ಗೋಲಿ ಆಡೋ ಮಕ್ಳುಗಳೆಲ್ಲ ಕರ್ಕೊಂಡೋಗಿ ಅಲ್ಲಿ ಸೇರಿಸಿ, ಅಂದ್ರೆ ನಾನು ಓದೋಷ್ಟು ಬುದ್ಧಿವಂತ ಅಲ್ಲ ನಾನು.
ಹೌದು.
10th ಕೂಡ ತುಂಬಾ ಕಮ್ಮಿ ಮಾರ್ಕ್ಸ್ ಬಂದ್ಬಿಡ್ತು.
ಓಕೆ.
ಥರ್ಡ್ ಕ್ಲಾಸ್ ಅಲ್ಲಿ ಪಾಸ್ ಆದೆ ಅನ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್.
ಕಾಲೇಜಲ್ಲಿ ನನಗೆ ಕ್ಲಾಸ್ ಇಟ್ಕೊಡ್ಲಿಲ್ಲ, ಸೀಟ್ ಕೊಡ್ಲಿಲ್ಲ.
ಕೊಡಲ್ಲ ಸೀಟು.
ಯೂನಿಫಾರ್ಮಿಗೆ ಇರುವಂತ ಮರ್ಯಾದೆನೇ ಬೇರೆ. ಯಾವ್ದು ಬರ್ಲಿಲ್ಲ.
ಹೌದು.
ಏನ್ ಹೇಳ್ಬೇಕಂದ್ರೆ ಇಂಜಿನಿಯರ್ ಆಗ್ತೀನಿ ಸರ್ ಅಂತ ಹೇಳಿದ್ದೆ. ತಕ್ಷಣದಲ್ಲಿ ಈ ಮಟ್ಟಕ್ಕೆ ಬರ್ತೀನಿ ಅಂತ ನಾನು ಖಂಡಿತವಾಗಿ ಅನ್ಕೊಂಡಿರ್ಲಿಲ್ಲ. ಈ ಕೆಲ್ಸಗಳಿದೆ ಅಂತ ಯಾರು ಹೇಳೋರಿರ್ಲಿಲ್ಲ. ಸೊ ಯಾರು ಜಾಯ್ನ್ ಆಗ್ಬೇಕು ಅಂದ್ರೆ ನಮ್ಮನ್ನ ಕರ್ಕೊಂಡು ಹೋದ್ರೆ ಅವ್ರು ಕಾಂಪೀಟ್ ಆಗುತ್ತೆ ಅಂತ ಅವ್ರೆಲ್ಲೂ ಕೆಲ್ಸಕ್ಕೆ ಹೋಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬ್ಯಾಟ್ರಿ ಕ್ಲೀನ್ ಮಾಡೋದು, ಟೈಮಿಗೆ ಊಟ ಇಲ್ಲ. ಇಲ್ಲಿ ತುಂಬಾ ವರ್ಸ್ಟ್ ಲೈಫ್ ಅಂತಂದ್ರೆ ಕ್ಯಾಡ್ಬರೀಸ್ ಕಂಪ್ನಿ.
ಹ್ಮ್ ಹ್ಮ್
ಪರ್ಕೆ ಕೊಟ್ರು.
ಹ್ಮ್.
ಪರ್ಕೆ ಕೊಟ್ಬಿಟ್ಟು ಈ ಏರೆಲ್ಲ ಬುಡ್ಸ್ಕೊಂಡ್ ಬಾ ಅಂತಂದ್ರು. ತಂದೆಯವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು.
ಓಕೆ.
ಅದು ಅದನ್ನ ಕಾಲಲ್ಲಿ ತೋರ್ಸ್ದ, ಹಿಂಗೆ ಎತ್ತು ಅಂತ.
ಹ್ಮ್ ಹ್ಮ್.
ನನಗೆ ತುಂಬಾ ಅವಮಾನ ಆಯ್ತು.
ನಮಸ್ಕಾರ ಎಲ್ಲರಿಗೂ. ನಾನು ಹೇಳ್ದಂಗೆ ಒಂದು ಗುರುವಿನ ಪರಿಚಯ ಮಾಡಿಸ್ತೀನಿ. ಗುರು ಯಾವ ತರ ಜೀವನನ ಒಂದು ರೂಪಕ್ಕೆ ತಗೊಂಡ್ಬಂದ್ರು ಕಷ್ಟದಿಂದ ಅಂತ ಹೇಳಿದೆ. ಅದೇ ತರ ಇವತ್ತು ಅವ್ರ ಮನೆಗ್ ಬಂದಿದೀವಿ. ಇಂಥ ಬ್ಯುಸಿ ಇದ್ರಲ್ಲೂ ಇರೋ ಒಂದೇ ದಿನ ಭಾನುವಾರದಲ್ಲೂ ನಮ್ಗೆ ಟೈಮ್ ಕೊಟ್ಟು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಈಗ ತಾನೇ ಸ್ಟಾರ್ಟ್ ಮಾಡಿದ್ರೆ ಯಾರೋ ಇವ್ರು ಪುಂಡ್ರು ಇಂಥವ್ರ ಚಾನಲ್ಗೆ ಏನು ಅಂತ ಹೇಳಿಲ್ಲ. ಅವ್ರು ಯಾವತ್ತೂ ಎಲ್ಲಾರನ್ನು ಏನೇ ವಿಷಯಕ್ಕೆ ಆಗ್ಲಿ ಸಪೋರ್ಟ್ ಮಾಡೋ ಅಂತ ಗುರುಗಳಾಗಿದ್ರು. ಅದಕ್ಕೆ ಅವ್ರನ್ನೇ ಫಸ್ಟ್ ನಾವು ಇಂಟರ್ವ್ಯೂ ಮಾಡ್ಬೇಕು, ಅವ್ರ ಇಂಟರ್ವ್ಯೂನೇ ತಗೊಂಡು ಅವ್ರ ಮಾರ್ಗದರ್ಶನ ಎಲ್ಲರಿಗೂ ತೋರಿಸ್ಬೇಕು, ಅವ್ರ ಮಾತುಕತೆಗಳನ್ನ ಅವ್ರ ಕಷ್ಟಗಳನ್ನ ನಿಮ್ಗೆಲ್ಲ ತಿಳಿಸ್ಬೇಕು ಅಂತಾನೆ ಇವತ್ತು ನಾವು ಸಾಮಾನ್ಯರಲ್ಲಿ ಸಾಧಕರಂತ ಚೂಸ್ ಮಾಡಿರೋ ಫಸ್ಟ್ ಪರ್ಸನ್ ಬಂದು Umashankar sir. Sir, Raising Hand Kannada ಚಾನಲ್ಗೆ ಸ್ವಾಗತ.
ನಮಸ್ಕಾರ.
ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾನೇ ಸಂತೋಷ ಸರ್.
ನಿಮ್ಮ ಉದ್ದೇಶ ಚೆನ್ನಾಗಿದೆ. ನನ್ಗೆ ಇಡಿಸು ನೀವು ಫೋನ್ ಮಾಡಾದ್ಮೇಲಿಂದ ಹುಡುಗರಿಗೆ ಪ್ರೋತ್ಸಾಹ ಮಾಡ್ಬೇಕು ಅಂತ ನೀವು ಅನ್ಕೊಂಡ್ರಿ. ಸೊ ಅದರಿಂದ ನನ್ಗೂನು ಒಳ್ಳೆ ನಿಮ್ಮ ಕಾರ್ಯದಲ್ಲಿ ಒಂದು ಭಾಗಿಯಾಗಕ್ಕೆ ನೀವು ನಂಗೆ ಅವಕಾಶ ಮಾಡಿಕೊಟ್ಟಿದ್ರ, ಧನ್ಯವಾದಗಳು.
ಹೌದು ಸರ್, Thank you sir, ನಿಮ್ಮ ಒಳ್ಳೆತನ ಇದೆಲ್ಲ. ಈಗ ಇಂಟರ್ವ್ಯೂ ಮಾಡೋದು ಏನು ಉದ್ದೇಶ ಅಂದ್ರೆ, ನೀವೆಲ್ಲ ಯಾವ ತರ ಮಾಡಿದ್ರಿ, ಇವಾಗ ಎಲ್ಲರೂ ದೊಡ್ಡ ದೊಡ್ಡವರೇ IPS IAS ಅಂತ ಕೇಳ್ತಾರೆ. IPS IAS ಬಿಟ್ರೆ ಜೀವನ ಏನು ಹೊರಗಡೆ ಸೊಸೈಟಿಲಿ ಬೇರೆ ಕೆಲ್ಸಗಳೇ ಇಲ್ವಾ ಆ ತರ ಅನ್ಕೊಂಡು ನಮ್ಮಲ್ಲೂ ಸಾಮಾನ್ಯರು ಕೂಡ ಎಷ್ಟೊಂದು ನೂರಾರು ಜನರ ಕೈಯಲ್ಲಿ ಆಗದೆ ಇರೋ ಒಂದ್ ಕೆಲ್ಸನ ಮಾಡಿರ್ತಾರೆ. ಅಂದ್ರೆ ಅವ್ನು ಸಾಧಕನೇ. ಅದಕ್ಕೋಸ್ಕರನೇ ನಮ್ಮಂತವ್ರನ್ನ ಚೂಸ್ ಮಾಡಿ, ಅಂದ್ರೆ ನಿಮ್ಮಂತವ್ರು ಇನ್ನೂ ಕೆಲವ್ರನ್ನ ಇನ್ನೂ ಇಂಟರ್ವ್ಯೂ ಮಾಡೋದಿದೆ. ನೀವೆಲ್ಲ ಎಷ್ಟೊಂದು ಕಷ್ಟಗಳನ್ನ ಪಟ್ಕೊಂಡು ಬೆಳೆದಿ ಬಂದಿದ್ದೀರಾ, ಮತ್ತೆ ನೀವು ಮಾರ್ಗದರ್ಶನ ತೋರಿಸ್ತಾ ಇದ್ದೀರಾ ಬೇರೆಯವ್ರಿಗೋಸ್ಕರ. ಸೊ ಇದ್ರ ಹೆಸರು ಸಾಮಾನ್ಯರಲ್ಲಿ ಸಾಧಕರು ಅಂತ ಎಪಿಸೋಡ್ ಸರ್. ಇವಾಗ ಸಾಧಕರಲ್ಲಿ ನೀವು ಮೊದಲನೇ ಅವರು, ಏನ್ ಅನಿಸ್ತಾ ಇದೆ ಸರ್ ಇದ್ರ ಬಗ್ಗೆ?
ಸಾಧನೆ ಅಂತಂದ್ರೆ ಎಲ್ಲಾರು ಸಚಿನ್ ತೆಂಡೂಲ್ಕರ್ ಆಗ್ಬೇಕಾಗಿಲ್ಲ, ಅಥವಾ ಅಮಿತಾಬ್ ಬಚ್ಚನ್ ಆಗ್ಬೇಕಾಗಿಲ್ಲ, ಡಾಕ್ಟರ್ ರಾಜ್ಕುಮಾರ್ ಆಗ್ಬೇಕಾಗಿಲ್ಲ.
ಹೌದು
ಸೊ ನಾವು ಸಾಧನೆ ಅಂದ್ರೆ ಸಣ್ಣ ಸಣ್ಣ ಜೀವನದಲ್ಲಿ ಸಣ್ಣ ಸಣ್ಣ ಒಂದೊಂದು ಸ್ಟೆಪ್ಗಳು ಕೂಡ ಒಂದೊಂದು ಗೋಲ್, ಒಂದೊಂದು ಸಾಧನೆ ಮಾಡ್ತಾ ಬರ್ತೇವೆ. ಒಂದು SLCನ ಒಳ್ಳೆ ಮಾರ್ಕ್ಸಲ್ಲಿ ಪಾಸ್ ಆಗೋದು ಒಂದು ಸಾಧನೆ, ಒಂದು PUC ಮಾಡೋದು ಸಾಧನೆ, ಒಂದು ITI ಮಾಡೋದು ಒಂದು ಸಾಧನೆ, ಡಿಪ್ಲೊಮಾ ಮಾಡೋದು ಒಂದು ಸಾಧನೆ.
ಹೌದು ಸರ್, ಹೌದು
ಹಾಗೇನೆ ಪ್ರತಿಯೊಬ್ರು ಅನ್ಎಜುಕೇಟೆಡ್ ಅಂದ್ರೆ ತಂದೆ ತಾಯಿಗಳು, ನಮ್ಮ ತಂದೆ ತಾಯಿಗಳು ಕೂಡ ನಮ್ಮನ್ನ ಬೆಳೆಸಿ ದೊಡ್ಡ ಮಾಡೋದು ಅದು ಒಂದು ಸಾಧನೆ. ಸೊ ಸಾಧನೆಗೆ ಬಹಳಷ್ಟು ಇದಿದೆ.
ಹೌದು
ನಮ್ಮ ಇವಾಗಿನ ಯುವಕರಲ್ಲಿ ಸಾಧನೆಯ ಅರ್ಥನೇ ಬೇರೆ.
ಹೌದು
ಸಾಧನೆ ಅಂದ್ರೆ ಕಮ್ಮಿ ಸಮಯದಲ್ಲಿ ಜಾಸ್ತಿ ದುಡ್ಡು ಮಾಡ್ಬೇಕು, ಅದೇ ಸಾಧನೆ ಆಗಿದೆ ಅವ್ರಿಗೆ. ಸೊ ಹಾಗಂತಲ್ಲ, ಸಾಧನೆ ಅಂತಂದ್ರೆ ನಮ್ಮ ಒಂದು ಪರಿಶ್ರಮದಿಂದ ನಾವು ಏನೋ ಒಂದು ಸಾಧಿಸ್ತೀವಿ ನೋಡಿ, ಅದೇ ಪರಿಶ್ರಮದಿಂದ ಸಾಧಿಸೋದೇ ಸಾಧನೆ ನನ್ನ ಪ್ರಕಾರ.
ಹೌದು ಸರ್. ಹೌದು, ಕರೆಕ್ಟ್ ಸರ್, ತುಂಬಾ ಒಳ್ಳೆ ಮಾತು, ನಿಜಾನೇ ಸರ್. ನಿಮ್ಮ ಬ್ಯಾಕ್ಗ್ರೌಂಡ್ ವಿಷಯಕ್ಕೆ ಬಂದ್ರೆ ಯಾವ ತರ, ಎಲ್ಲಿಂದ, ಯಾವ ಮೂಲದವರು ನೀವು, ಏನು ಆ ಥರ ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದು ಸಣ್ಣ ಇನ್ಫಾರ್ಮೇಶನ್ ಕೊಡಿ ಸರ್.
ನಮ್ಮ ತಂದೆಯವರು ಇಲ್ಲೇ ಅಕ್ಕಿ ತಿನ್ನಡಿ ಅಂತ, ಶಾಂತಿನಗರ ಅಂತ ಕರೀತಾರೆ ಇವಾಗ, ಅಲ್ಲಿನವರು.
ಹ್ಮ್
ನಮ್ಮ ತಾಯಿಯವರು ಬಂದು ನೆಲಮಂಗಲ ಹತ್ರ ಭೂಸಂದ್ರ ಅಂತ ಒಂದು ಹಳ್ಳಿ ಇದೆ, ಅಲ್ಲಿನವರು.
ಹ್ಮ್
ಸೊ ನಾವು ಹುಟ್ಟಿ ಬೆಳೆದಿದ್ದೆಲ್ಲನೂ ಇಲ್ಲೇ ಬೆಂಗಳೂರಲ್ಲೇ. ಸೊ ನಾವು ಬೆಳೆದು ನಮ್ಮ ತಂದೆಯವರು ಏನಾಗಿದೆ ಅಂದ್ರೆ, ಅವರು ಚಿಕ್ಕ ವಯಸ್ಸಲ್ಲೇನೆ ತಂದೆ ತಾಯಿನ ಕಳ್ಕೊಂಡು ಅವ್ರೇನಾಯ್ತು ಅಂದ್ರೆ BEL ಅವಾಗ ತಾನೇ ಸ್ಥಾಪನೆ ಆಗಿತ್ತು, 1954 ಸ್ಥಾಪನೆ ಆಗಿದ್ದು BEL.
Okay.
ನಮ್ಮ ತಂದೆಯವರು ಚಿಕ್ಕ ವಯಸ್ಸಲ್ಲಿ 13 ವರ್ಷದ ತನಕ ಅವ್ರದ್ದು ಎಜುಕೇಶನ್ ಆಯ್ತು. ಅದಾದ್ಮೇಲೆ 5ನೇ ಕ್ಲಾಸ್ ಅಷ್ಟೇ ಅವ್ರು ಮಾಡಿದ್ದು.
ಹ್ಮ್ ಹ್ಮ್
ಅದಾದ್ಮೇಲೆ ಏನಾಯ್ತು ಅಂದ್ರೆ ಅವ್ರಿಗೆ ಇಲ್ಲಿ BEL ಕೆಲಸ ಸಿಗುತ್ತೆ ಬಾ ಅಂತ ಯಾರು ಕರ್ಕೊಂಡು ಹೋಗ್ಬಿಟ್ಟು ಸೇರ್ಸಿದಷ್ಟೇನೆ. ಸೊ ಆದ ನಂತರ ಈ ಗೋಲಿ ಆಡೋ ಮಕ್ಳುಗಳೆಲ್ಲ ಕರ್ಕೊಂಡು ಕರ್ಕೊಂಡೋಗಿ ಅಲ್ಲಿ ಸೇರಿಸಿ BEL ಹಂಗೆ ಬೆಳೀತಾ ಬಂತು.
ಹೌದು. ಹ್ಮ್
ನಾವು ನಮ್ಮ ತಂದೆ ನಾವು ಇಲ್ಲಿ ಎಜುಕೇಶನ್ ಎಲ್ಲ ಮಾಡಿದೆಲ್ಲ ನಾವು BEL ಅಲ್ಲೇನೆ. BEL school, ಆದ್ರೆ ಕಾಲೇಜ್ ಮಾತ್ರ ಒಂದು ವಿದ್ಯಾಭ್ಯಾಸ ಬಂದು ಇದರಲ್ಲಿ ವಿವೇಕಾನಂದ ಕಾಲೇಜಲ್ಲಿ. ಆ ವಿವೇಕಾನಂದ ಕಾಲೇಜ್ ಮುಗಿಸಾದ್ಮೇಲಿಂದ ನಾನು ವಿವೇಕಾನಂದ ಕಾಲೇಜಲ್ಲಿ BSc ಮಾಡ್ತಾ ಇದ್ದೆ, ಎಲೆಕ್ಟ್ರಾನಿಕ್ಸ್ ತಗೊಂಡಿದ್ದೆ.
ಓಕೆ.
ಬಟ್ ನಮ್ಮ ತಂದೆ ನಾನು ಓದೋವಷ್ಟು ಬುದ್ಧಿವಂತ ಅಲ್ಲ, ನಾನು ತುಂಬಾ ದಡ್ಡ ಆಗಿದೆ.
ಹ್ಮ್ ಹ್ಮ್
ಆಮೇಲಿಂದ ಒಂದು ಕಾನ್ಸಂಟ್ರೇಷನ್ ಇರ್ತಿರ್ಲಿಲ್ಲ.
ಹ್ಮ್
ಒಂಥರ ಏನಾದ್ರು ಹುಡುಗರ ಜೊತೆ ಸೇರ್ಕೊಂಡು ಅಲ್ಲಿ ಇಲ್ಲಿ ಓಡಾಡೋದು, ಕ್ಲಾಸಿಗೆ ಸರಿಯಾಗಿ ಹೋಗದೆ ಇರೋದು, ಆಗಿಂದ ಹಾಗೆ ಆ ರೀತಿ 10th ಅಲ್ಲಿ ಕೂಡ ತುಂಬಾ ಕಮ್ಮಿ ಮಾರ್ಕ್ಸ್ ಬಂದ್ಬಿಡ್ತು.
ಹ್ಮ್ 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 ಓಕೆ.
ಥರ್ಡ್ ಕ್ಲಾಸ್ ಅಲ್ಲಿ ಪಾಸ್ ಆದೆ ಅನ್ಕೊಳ್ಳಿ. ಸೊ ಅದಾದ್ಮೇಲಿಂದ PUC ಬಂದೆ.
ಹ್ಮ್ ಹ್ಮ್ ಹ್ಮ್
PUC ಅಷ್ಟು ಚೆನ್ನಾಗಿ ಮಾಡಿಲ್ಲ. ಸೊ ಅದ್ರಲ್ಲೂ ಕಮ್ಮಿ ಮಾರ್ಕ್ಸ್ ಬಂತು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ನನ್ನ ತಂದೆಯವರು ಡಿಗ್ರಿ ಸೇರ್ಕೊಂಡೆ ನಾನು. ಇನ್ ಯಾವ ಕಾಲೇಜಲ್ಲೂ ನನಗೆ ಕ್ಲಾಸ್ ಇಟ್ಕೊಡ್ಲಿಲ್ಲ, ಸೀಟ್ ಕೊಡ್ಲಿಲ್ಲ.
ಕೊಡಲ್ಲ ಸೀಟು, ಹೌದು.
ಸೊ ಅವ್ರೇನಂದ್ರು, ನೀನ್ ಇದೇ ಕಾಲೇಜ್ ಸೇರ್ಕೊಂಡ್ಬಿಡು ಅಂತೇಳಿ ಸೇರ್ಸ್ಕೊಟ್ರು. ಅದಾದ್ಮೇಲೆ ನನಗೆ ಓದುವಷ್ಟು ಏನೋ ಓದ್ತಿದ್ವಿ ಅದೇ, ಬಟ್ ತಲೆಗೆ ಹೋಗ್ತಿರ್ಲಿಲ್ಲ.
ಹ್ಮ್
ಏನೋ ಓದು ವಾಪಸ್ ತಿರ್ಗಾ ಬರಿಬೇಕು, ಅದನ್ನ ಎಕ್ಸಾಮ್ ಅಲ್ಲಿ ಹೆಂಗ್ ಮಾಡ್ಬೇಕು ಐಡಿಯಾ ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅವಾಗ ಏನಾಯ್ತು, ನಮ್ಮ ತಂದೆಯವ್ರು ನನ್ನ ಕರ್ಕೊಂಡ್ಬಂದು BEL ಅಲ್ಲಿ ಫುಲ್ ಟರ್ಮ್ ಟ್ರೈನಿಂಗ್ ಅಂತ 3 ವರ್ಷ ಮಾಡ್ತಾರೆ. ಫುಲ್ ಟರ್ಮ್ ಅಂದ್ರೆ ನೀವು ನಾರ್ಮಲಿ ITI ಮಾಡಿ ಒಂದ್ ವರ್ಷ ಅಪ್ರೆಂಟಿಸ್ಶಿಪ್ ಮಾಡ್ತಿರಲ್ಲ, ಆ ರೀತಿ ನಮ್ಗೆ 3 ವರ್ಷ ಅಲ್ಲೇನೆ ITI plus full term ಅಂತ. ಸೊ ಎಂಪ್ಲಾಯ್ಸ್ ಮಕ್ಳಿಗೆ ಮಾತ್ರ ಕೊಡ್ತಿದ್ರು ಆ ಟೈಮಲ್ಲಿ 1993ರಲ್ಲಿ ತಗೊಂಬಂದು ಅಲ್ಲಿ ಸೇರಿಸಿ 3 ವರ್ಷ ಅಲ್ಲಿ ಮಾಡ್ತು.
ಹಾಂ ಸರ್.
BEL ಬಂದಾದ್ಮೇಲಿಂದ ಓದೋದು ಹೇಗೆ, ಓದೋದು ಯಾವ ರೀತಿ ಓದ್ಬೇಕು ಅಂತ ಸ್ವಲ್ಪ ಐಡಿಯಾ ಬಂತು.
ಸರ್, ಫುಲ್ ಟರ್ಮ್ ಅಪ್ರೆಂಟಿಸ್ ಮಾಡಿದ್ದೀನಿ ಅಂತ ಹೇಳಿದ್ರಿ, ಮತ್ತೆ ಅಲ್ಲಿ ಯಾವ ತರ ಇತ್ತು ಸರ್ ನಿಮ್ಮ ಎಜುಕೇಶನ್? ಕಾಲೇಜ್ ತರ ಇರುತ್ತಾ, ಬೇರೆ ತರ ಇರುತ್ತಾ, ಏನು?
ಫುಲ್ ಟರ್ಮ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ನಾರ್ಮಲಿ ಇವಾಗ ಎಲ್ಲರೂ ಕೆಲ್ಸಕ್ಕೆ ಅಂತ ಹೋಗ್ತಾರೆ ಅಥವಾ ಎಜುಕೇಶನ್ಗೆ ಹೋಗ್ತಾರೆ. ಇಲ್ಲಿ ಎರಡೂ ಇರುತ್ತೆ. ಆನ್ ಜಾಬ್ ಟ್ರೈನಿಂಗ್ ಅಂತ ಕೊಡ್ತಾರೆ, ಜೊತೆಗೆ ನಿಮ್ಗೆ ಕ್ಲಾಸಸ್ ಕಂಡಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ.
ವಾರದಲ್ಲಿ 3 ದಿವಸ ನಾವು ಕೆಲ್ಸಕ್ಕೆ ಹೋಗ್ಬೇಕಿತ್ತು ಒಳಗಡೆ, ಆಮೇಲೆ ಇನ್ನು 3 ದಿವಸ ನಾವು ಕ್ಲಾಸಸ್ ಬರ್ಬೇಕಿತ್ತು. ಸೊ ಸ್ಟಾರ್ಟಿಂಗ್ ಹಂಗ್ ಮಾಡಿದ್ರು. ಆಮೇಲೆ ವಾರಕ್ಕೆ ಒಂದ್ಸಲ ಮಾಡುದು, ವಾರಕ್ಕೆ ಒಂದ್ಸಲ ಕ್ಲಾಸಸ್, ವಾರಕ್ಕೆ 2 ದಿವಸ ಕ್ಲಾಸಸ್, ಆಮೇಲೆ 4 ದಿವಸ ಒಳಗಡೆ ಕೆಲಸ ಮಾಡ್ತಿದ್ವಿ.
ಹ್ಮ್ ಓಕೆ.
ಅಲ್ಲಿ ನಾವು ಕೆಲಸದ ವಾತಾವರಣ, ಅಲ್ಲಿನ ಜನಗಳ ಸಂಘ, ಆಮೇಲೆ ಸೂಪರ್ವೈಸರ್ ಜೊತೆ ಹೆಂಗ್ ಮಾತಾಡ್ಬೇಕು, ನಮ್ ಸಬಾರ್ಡಿನೇಟ್ ಜೊತೆ ಹೆಂಗಿರ್ಬೇಕು, ಅದೆಲ್ಲ ಒಂದ್ ರೀತಿ ಒಂದು ಎಕ್ಸ್ಪ್ಲೋಸರ್ ಆಗುತ್ತೆ ಅದು.
ಹ್ಮ್ ಎಕ್ಸ್ಟ್ರಾ.
ಆ ನಂತರ ನಾವು ಇಲ್ಲಿಗೆ ಬಂದಾಗ ಕ್ಲಾಸಸ್ ಬಂದಾಗ ತುಂಬಾ ಚೆನ್ನಾಗಿ ಕ್ಲಾಸಸ್ ಮಾಡಿದ್ವು BEL ಅಲ್ಲಿ.
ಹ್ಮ್ ಓಕೆ.
ಹಿಂಗೆ ಕಾಲೇಜಲ್ಲಿ ಹೆಂಗಿದ್ವಿ ಅಲ್ಲೂ ಹಾಗೆ ತರ ಇತ್ತು.
ಹ್ಮ್ ಹ್ಮ್
ಬಟ್ ಒಂದು ಸೀರಿಯಸ್ನೆಸ್ ಬಂತು.
ಬಂತು.
ಸೀರಿಯಸ್ನೆಸ್ ಬಂದಿದ್ದು ನನಗೆ ಫುಲ್ ಟರ್ಮ್ ಅಲ್ಲಿ. ಕಾರಣ
ಸೀರಿಯಸ್ನೆಸ್ ಯಾವ ಕಾರಣಕ್ಕೆ ಬಂತು ಸರ್? ನಿಮ್ ಇನ್ಸ್ಟ್ರಕ್ಟರ್ಸ್ ಕೊಡ್ತಾ ಇದ್ದಿದ್ ಗೈಡ್ಲೈನ್ಸಾ, ಇಲ್ಲ ಅಲ್ಲಿ ವರ್ಕ್ ಮಾಡೋ ಎನ್ವೈರ್ನ್ಮೆಂಟ್ ಕಳಿಸ್ತಾ, ಇಲ್ಲ ಎಂಪ್ಲಾಯೀಸ್ ಇರ್ತಾರಲ್ಲ ಅವ್ರನ್ನ ನೋಡಿ ನಿಮ್ಗೆ ಆ ಥರ ಇಂಟ್ರೆಸ್ಟ್ ಬಂತ?
ಸತ್ಯ ಹೇಳ್ಬೇಕು ಅಂದ್ರೆ ನಾನು ಎಂಪ್ಲಾಯ್ಸ್ ನೋಡಿ ನನಗೆ ಇಂಟ್ರೆಸ್ಟ್ ಬಂದಿದ್ದು. ಕಾರಣ ಯಾಕಂದ್ರೆ ಎಂಪ್ಲಾಯ್ಸ್ ಆ ಯೂನಿಫಾರ್ಮ್ ಇರುವಂತ ಮರ್ಯಾದೆನೇ ಬೇರೆ.
ಓಕೆ.
ಮತ್ತೆ ಅವ್ರು ಆಚೆ ಬಂದ್ರು ಎಲ್ಲೇ ಹೋದ್ರು ಆ ಯೂನಿಫಾರ್ಮ್ BEL ನೀವು ಸೆಂಟ್ರಲ್ ಗೌರ್ಮೆಂಟ್ ಪಬ್ಲಿಕ್ ಸೆಕ್ಟರ್ ಅನ್ನೋರು, ಮತ್ತೆ ಅವ್ರಿಗೆ ಸಂಬಳನೂ ಚೆನ್ನಾಗಿದೆ, ಆಮೇಲಿಂದ ಅವ್ರಿಗೆ ರೆಸ್ಪೆಕ್ಟ್ ಚೆನ್ನಾಗಿದೆ.
ಹೌದು ಹೌದು. ಹ್ಮ್ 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 ಹ್ಮ್.
ಸೊ ಅದ್ರಲ್ಲಿ ನನಗೆ ಇಲ್ಲೇ BEL ಗೆ ಸೇರ್ಬೇಕು ಅಂತ ಒಂದು ಭಾವನೆ ಬಂತು.
ಬಂದಿದ್ದಕ್ಕೆ ನೀವೇನ್ ಮಾಡಿದ್ರಿ? ಏನು ಕೆಲಸ ತಗೋಬೇಕು ಅಂತ ಅಷ್ಟು ಇಂಟ್ರೆಸ್ಟ್ ಬಂದ್ಬಿಡ್ತಾ ಸರ್ ನಿಮ್ಗೆ?
ತುಂಬಾ ಇಂಟ್ರೆಸ್ಟ್ ಬಂತು ಕೆಲಸ ತಗೊಳ್ಬೇಕು ಅಂತ.
ಹ್ಮ್.
ಅವಾಗ ನಾನು ನಮ್ಮ ಇನ್ಸ್ಟ್ರಕ್ಟರ್ಗಳು ದಿನಕರನ್ ಸರ್ ಅಂತಿದ್ರು, ಮತ್ತೆ ಪಾಟೀಲ್ ಸರ್ ಅಂತಿದ್ರು, ಅವರೆಲ್ಲ ತುಂಬಾ ಸಹಾಯ ಮಾಡಿದ್ರು ಆ ಟೈಮಲ್ಲಿ.
ಓಕೆ. ಹ್ಮ್
ಅವರ ಹತ್ರ ಇರೋದು ನೋಟ್ಸ್ಗಳನ್ನೆಲ್ಲ ತಗೊಂಡ್ಬಂದು ಅವರೆಲ್ಲ ಏನೇನು ಓದ್ಬೇಕು, ಹೆಂಗ್ ಓದ್ಬೇಕು ಅಂತೆಲ್ಲ ಹೇಳ್ಕೊಡ್ತಿದ್ರು.
ಹ್ಮ್ ಹ್ಮ್
ಕೂತ್ಕೊಂಡು ಆ ಫುಲ್ ಇದನ್ನ ಅಂದ್ರೆ ಫಾರ್ ಎಕ್ಸಾಂಪಲ್ ನಮ್ಮೊಂದು 5 ಜನ ಗ್ರೂಪ್, 5 ಜನ ಗ್ರೂಪಲ್ಲಿ ಕೂತ್ಕೊಂಡು ನಾನು ನಿಮ್ಗೆ ಮುಂಚೆನೆ ಹೇಳಿದ್ದೆ, 10th ಅಲ್ಲಿ ಕಮ್ಮಿ ಮಾರ್ಕ್ಸ್ ಬಂತು, PUC ಬಂತು, ಆದ್ರೆ ಇದರಲ್ಲಿ ಹೈ ಫಸ್ಟ್ ಕ್ಲಾಸ್ ಬಂತು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು
ಸೊ 81% ಬಂತು.
ಹೌದು ಹೌದು.
ಕಾರಣ ಯಾಕಂದ್ರೆ ಅಷ್ಟು ಎಫರ್ಟ್ ಹಾಕಿದ್ವಿ ಆ ಟೈಮಲ್ಲಿ.
ಎಫರ್ಟ್ ಅಂದ್ರೆ ಯಾವ ತರ ಸರ್? ನಮ್ಮ ಹುಡುಗರು ಓದ್ತಾ ಇರ್ತಾರೆ, ಯೂಟ್ಯೂಬ್ ನೋಡ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಗ್ರೂಪ್ ಅಲ್ಲೆಲ್ಲ ಜಾಯ್ನ್ ಆಗ ಓದ್ತಾ ಇದಾರಂತೆ, ಆದ್ರೂ ಎಫರ್ಟ್ ಆಗ್ತಾ ಇದೀವಿ ನಾವು, ಪಾಸ್ ಆಗ್ತಾ ಇಲ್ಲ ಅಂತವ್ರೆ. ನೀವ್ ಯಾವ ತರ ಎಫರ್ಟ್ ಹಾಕಿದ್ರಿ?
ನೋಡಿ, ಓದೋದನ್ನ ಅರ್ಥ ಮಾಡ್ಕೊಂತಿದ್ದೆ. ಮುಂಚೆ ಎಲ್ಲ ನಾನು ಓದ್ತಿದ್ದೆ ಅಷ್ಟೇನೆ, ಓದ್ಬೇಕು ಬರಿಬೇಕು, ಅಲ್ಲೇನಿದೆ ಅದನ್ನ ಬರಿಬೇಕು. ಬಟ್ ಇಲ್ಲಿ ಏನಾಯ್ತು ಅಂತಂದ್ರೆ ನನಗೆ ಅರ್ಥ ಮಾಡ್ಕೊಂತಿದ್ದೆ. ಫಾರ್ ಎಕ್ಸಾಂಪಲ್ ಒಂದು ಡಯೋಡ್ ಬಗ್ಗೆ ಅಂದ್ರೆ ಡಯೋಡ್ ಯೂನಿವರ್ಸಲ್ ಯೂನಿಡೈರೆಕ್ಷನಲ್ ಸ್ವಿಚ್ ಅಂತ ಕರೀತಾರೆ.
ಹ್ಮ್ ಹ್ಮ್
ಯೂನಿ ಡೈರೆಕ್ಷನಲ್ ಸ್ವಿಚ್ ಅಂದ್ರೆ ಕನ್ನಡದಲ್ಲಿ ಏನಂತಾರೆ, ಒಂದ್ ಕಡೆಯಿಂದ ಒಂದ್ ಕಡೆಗೆ ಪಾಸ್ ಮಾಡುತ್ತೆ ಅಷ್ಟೇ ಕರೆಂಟ್ ನ, ಇನ್ನು ಆಪೋಸಿಟ್ ಅಲ್ಲಿ ಪಾಸ್ ಮಾಡಲ್ಲ.
ಹ್ಮ್.
ಇದು ಅರ್ಥ ಮಾಡ್ಕೊಂಡ್ಬಿಟ್ರೆ ಒಂದ್ ಪೇಜ್ ಬರಿಬೋದು.
ಮಾಡೋದು ಒಳ್ಳೇದು.
ಸೊ ಅದನ್ನ ನೀವು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಬರೆಯೋದು ಈಸಿ ಆಗುತ್ತೆ.
ಹೌದು ಹೌದು, ಖಂಡಿತ. ಹ್ಮ್.
ಸೊ ಒಂದ್ಸಲ ಅರ್ಥ ಮಾಡ್ಕೊಂಡ್ರೆ ನಾನಾ ರೀತಿ ಕ್ವಶನ್ಸ್ ಒಂದೇ ಟಾಪಿಕ್ ಮೇಲೆ ಕೇಳ್ಬೋದು ಅಷ್ಟೇ.
ಅದ್ರಲ್ಲಿ ಕರೆಕ್ಟ್ ಕರೆಕ್ಟ್.
ಆ ರೀತಿ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ನೀವು ಬರೀಬೋದು.
ಹ್ಮ್.
ಯಾವುದೇ ಎಕ್ಸಾಮ್ ಆಗಿರ್ಬೋದು, ಯಾವುದೇ ಇಂಟರ್ವ್ಯೂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು ಬರೀಬೋದು.
ಓಕೆ, ಕರೆಕ್ಟ್ ಸರ್, ನೀವು ಆವಾಗ್ಲೇನೆ ಟ್ರಿಕ್ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹೌದೌದು,
ಕರೆಕ್ಟ್. ಇವಾಗ ಅವ್ರಿಗೆ ಏನ್ ಗೊತ್ತಾ, ಅವ್ರಿಗೆ ಸ್ಟಡಿ ಮಟೀರಿಯಲ್ ಕೊಟ್ಬಿಡ್ಬೇಕು, ಇದೇ ಕ್ವಶನ್ ಇದೇ ಆನ್ಸರ್, ನಾನು ಓದ್ತೀನಿ ಆದ್ರೂ ನಾನು ಪಾಸ್ ಆಗ್ಬಿಡ್ಬೇಕು. ಅವ್ರಿಗೆ ಏನಂದ್ರೆ ಸ್ಟ್ಯಾಂಡರ್ಡ್ ಕ್ವಶನ್ಸೇ ಇರ್ಬೇಕು, ಅದನ್ನ ಟ್ವಿಸ್ಟ್ ಮಾಡಿ ಕೇಳಿದ್ರೆ ತಾನೇ ಬುದ್ಧಿವಂತ ಯಾರು ಅಂತ ಚೂಸ್ ಮಾಡೋದು. ಆ ಕಾನ್ಸೆಪ್ಟ್ ನ ಅರ್ಥನೇ ಮಾಡ್ಕೊಂತ ಇಲ್ಲ. ಸರಿ ಸರ್. ಆಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಆಕ್ಚುಲಿ ಡಿಪ್ಲೊಮೊ ಸಾರಿ ITI ಓದ್ಬೇಕು ಅಂತ?
ಖಂಡಿತವಾಗೂ ನನಗೆ ಇಂಟ್ರೆಸ್ಟ್. ನಾನು ಚಿಕ್ಕ ವಯಸ್ಸಲ್ಲಿ 7th standard ಅಲ್ಲಿ ಟೀಚರ್ಗಳೆಲ್ಲ ಎದ್ಬಿಟ್ಟು ಏನ್ ಆಗ್ತೀಯಪ್ಪ ಅಂತ ಕೇಳಿದಾಗ ನನಗೆ ಯಾವ್ದು ಬರ್ಲಿಲ್ಲ.
ಹ್ಮ್.
ಏನ್ ಹೇಳ್ಬೇಕು ಅಂತ ಇಂಜಿನಿಯರ್ ಆಗ್ತೀನಿ ಸರ್ ಅಂತ ಹೇಳಿದ್ದೆ. ಸೊ ನನ್ನ Concentration ಇದ್ದಿದ್ದು ಅವಾಗ ಮೋಸ್ಟ್ಲಿ ನಾನು ಇಂಜಿನಿಯರ್ ಆಗ್ತೀನಿ ಅಂತ ಐಡಿಯಾ ಇಟ್ಕೊಂಡಿದ್ದೆ.
Okay okay.
ಬಟ್ ನಾನು ಓದೋ ಲಕ್ಷಣದಲ್ಲಿ ನಾನು ಈ ಮಟ್ಟಕ್ಕೆ ಬರ್ತೀನಿ ಅಂತ ನಾನು ಖಂಡಿತವಾಗಿ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನಮ್ಮ ತಂದೆನೂ BEL ಇದ್ರು, ಒಂದು ಅವ್ರು 5ನೇ ಕ್ಲಾಸ್ ಆಗಿದ್ರು ಸ್ವಲ್ಪ ನಾನು ಓದ್ಸೋ ಕೆಪಾಸಿಟಿ ಇತ್ತು ಅವ್ರಿಗೆ.
ಹ್ಮ್ ಹ್ಮ್
BEL ಸ್ಕೂಲಲ್ಲಿ ಓದ್ತಿದ್ದೆ.
ಹ್ಮ್
ಅಷ್ಟು ಆ ಮಟ್ಟದಲ್ಲಿ ನಾನು ಓದ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್
ನನಗೆ ಆ ಟೈಮಲ್ಲಿ ಬುದ್ಧಿ ಇರ್ಲಿಲ್ಲ.
ಓದೋದು ಐಡಿಯಾ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಮತ್ತೆ ಬೇರೆ ವಿಷಯದಲ್ಲಿ ಜಾಸ್ತಿ ಆಸಕ್ತಿ, ಟಿವಿ, ಅವಾಗ ಟಿವಿ ಇತ್ತಾನೆ, ಅವಾಗ ತಾನೆ ಟಿವಿ ಬರ್ತಿತ್ತು.
ಹ್ಮ್ ಹ್ಮ್
ಆಟ ಬೆಳಗಿನ ಸಾಯಂಕಾಲ ಬರೀ ಕ್ರಿಕೆಟ್ ಆಡೋದು, ಇದಾಡೋದು, ಆ ತರ ಆಟಗಳು.
ಓಕೆ.
ಸೊ ನಮ್ಗೆ ಆ ಇದಿರ್ಲಿಲ್ಲ, ಇಂಟ್ರೆಸ್ಟ್ ಇರ್ಲಿಲ್ಲ.
ಹಾಂ
ಓದಿ ಹಿಂಗೆ ಓದ್ಬೇಕು, ನಮ್ ದಾರಿ ತೋರ್ಸಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ತಂದೆನೂ ಎಜುಕೇಶನ್ ಕಮ್ಮಿ.
ಹಾಂ ಹೌದು,
ನಿಮ್ಗೆ ಇದನ್ ಮಾಡಿದ್ರೆ ಇದಾಗುತ್ತೆ, ಇದನ್ ಮಾಡಿದ್ರೆ ಇದು ಬರುತ್ತೆ ಅಂತ ಹೇಳೋರು ಯಾರು ಇರ್ಲಿಲ್ಲ.
ಕರೆಕ್ಟ್ ಸರ್, ಕರೆಕ್ಟ್. ಸರಿ ಸರ್, ಕೆಲಸ ಸಿಗ್ತಾ ಟ್ರೈನಿಂಗ್ ಮುಗಿಸಿದ ತಕ್ಷಣ ಹೇಗಿತ್ತು ನಿಮ್ಮ ಜೀವನ ಆಮೇಲೆ?
ಟ್ರೈನಿಂಗ್ ಆದ್ಮೇಲೆ ನಮಗೆ ಆ ಟೈಮಲ್ಲಿ ಯಾವುದೇ ಥರದ ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಇಂಟರ್ನೆಟ್ ಆಗಿರ್ಬೋದು, ಇಲ್ಲಿ ಕೆಲಸಗಳಿದೆ ಅಂತ ಯಾರು ಹೇಳೋರಿರ್ಲಿಲ್ಲ. ಸೊ ಹಂಗೆ ಬಾಯಿಂದ ಬಾಯಿ ಅಷ್ಟೇ, ಹುಡುಗರು ಇಲ್ಲಿ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಫ್ರೆಂಡ್ಸ್ಗಳು ಕರೆಕ್ಟಾಗಿದೆ ಹೇಳ್ತಾರೆ. ಕೆಲವರು ಹುಡುಗರು ಅವರು ಜಾಯ್ನ್ ಆಗಬೇಕು ಅಂದ್ರೆ ನಮ್ಮನ್ನು ಕರ್ಕೊಂಡು ಹೋದ್ರೆ ಅವ್ರು ಕಾಂಪೀಟ್ ಆಗುತ್ತೆ ಅಂತ ಅವ್ರು ಎಲ್ಲೂ ಕೆಲಸಕ್ಕೆ ಹೋಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಅವಾಗ ಏನ್ ಮಾಡಿದ್ರೆ, ನಮ್ಮ ಮಾವ್ರದ್ದು ಒಂದು ಕಂಪ್ನಿ ಇತ್ತು, ನಮ್ಮ ತಾಯಿ ತಮ್ಮಂದು. ಅದಕ್ಕೆ ಅಲ್ಲಿ UPS company ಅವ್ರದ್ದು. ಸೊ ಅಲ್ಲಿ ನನ್ನನ್ನು ಏನ್ ಮಾಡಿದ್ರು, ಮನೇಲಿ ಕೂತಿರೋದು ಬೇಡ ಅಂತ ಹೇಳಿ ನಮ್ಮ ತಾಯಿ ಅವ್ರ ಜೊತೆ ಕಳಿಸ್ಬಿಟ್ರು.
ಓಕೆ.
ಸೊ ನಾನು ಹೋಗಿ ಅವ್ರ ಜೊತೆ ಈ ಎಲ್ಲ UPSಗಳು ಕಂಪ್ನಿಗಳು ಬೇರೆ ಬೇರೆ ಗೌರ್ಮೆಂಟ್ದು ಅವ್ರಿಗೆ AMC ತಗೊಂಡಿದ್ರು.
ಹ್ಮ್
ಅಲ್ಲಿ ಹೋಗೋದು, ಬ್ಯಾಟ್ರಿಗೆ ಇದು ಡಿಸ್ಟಿಲ್ ವಾಟರ್ ಹಾಕೋದು, ಆ ಬ್ಯಾಟ್ರಿ ಕ್ಲೀನ್ ಮಾಡೋದು, ಟೈಮಿಗೆ ಊಟ ಇಲ್ಲ.
ಡಿಸ್ಟಿಲ್ ವಾಟರ್. ಓಕೆ. ಹ್ಮ್
ಇಲ್ಲಿ BEL ಅಲ್ಲಿ ಸೆಟ್ ಆಗ್ಬಿಟ್ಟಿತ್ತು, ಟೈಮ್ ಟೈಮ್ ಊಟ, ಟೈಮ್ ಟೈಮ್ ಟೀ ಕಾಫಿ ಎಲ್ಲ ಚೆನ್ನಾಗಿತ್ತು.
ಹೌದು.
ಬಟ್ ಇಲ್ಲಿ ಪ್ರೈವೇಟ್ಗೆ ಹೋದ್ಮೇಲೆ ನನಗೆ ಪ್ರೈವೇಟ್ ಹಿಂಗಿರುತ್ತಾ, ಇಷ್ಟೊಂದು ಕಷ್ಟ ಇರುತ್ತಾ ನನಗೆ ಗೊತ್ತಿರಲಿಲ್ಲ ಹಿಂಗೆಲ್ಲ ಇದೆ ಅಂತ.
ಹ್ಞೂ ಹ್ಞೂ ಹ್ಮ್
ಆಮೇಲೆ ಗಾಳಿ ಬಿಸಿಲಲ್ಲಿ ಸುತ್ತಬೇಕು, ಯಾವ ಟೈಮಲ್ಲಿ ಎಲ್ಲಿ ಊಟ ಸಿಗುತ್ತೋ ಅಲ್ಲಿ ಕೊಡಿಸ್ತಾ ಇದ್ರು.
ಹ್ಮ್
ಊಟ ಸಿಗ್ಲಿಲ್ವಾ ಸಾಯಂಕಾಲ ತನಕ ಊಟ ಇಲ್ಲ.
ಓಕೆ.
ನಮ್ಗೆ ಆ ಥರ ಬೆಳೆದವರೇ ಅಲ್ಲ ನಾವು, ಊಟ ಇಲ್ಲದೆ ಹೆಂಗೆ ಇದು ಮಾಡೋದು, ತುಂಬಾ ಕಷ್ಟಪಟ್ಟೆ.
ಹ್ಮ್ ಹ್ಮ್
ಅದಾದ್ಮೇಲೆ ತುಂಬಾ ಬೇಜಾರಾಗಿ ನಮ್ಮ ಮನೇಲಿ ಹೇಳ್ಕೊಂತ ಹೋದೆ.
UPS ಇದರಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ ಸರ್?
ಅಲ್ಲೊಂದು ನಿಯರ್ಲಿ 1 ಇಯರ್ ಕೆಲಸ ಮಾಡಿದೆ, 1 ಇಯರ್ ಕೆಲಸ ಮಾಡಿದೆ.
1 ಇಯರ್. ಓಕೆ. ಅದಾದಮೇಲೆ
ಸಂಬಳನೂ ಕೂಡ ತುಂಬಾ ಕಮ್ಮಿ ಅಲ್ಲಿ.
ಕಡಿಮೆ.
ಅದಾದ್ಮೇಲಿಂದ
ಕಡಿಮೆ ಅಂದರೆ ಎಷ್ಟಿತ್ತು ಸರ್ ಆವಾಗ?
2000 ರೂಪಾಯಿ ಇತ್ತು ಒಂದು ತಿಂಗಳಿಗೆ, 2000 ರೂಪಾಯಿ.
2000 ರೂಪಾಯಿ ಒಂದು ತಿಂಗಳಿಗೆ. ಈ ಥರ ದುಡ್ದು ಎಲ್ಲ ಕೆಲಸ ಮಾಡಿದ್ರೆ 2,000 ರೂಪಾಯಿ ಆವಾಗ.
ಹೌದೌದು ಹೌದೌದು.
ಓಕೆ.
ಅದಾದ್ಮೇಲಿಂದ ಏನಾಯ್ತು ಅಂದ್ರೆ, ನಮ್ಮೂರಲ್ಲಿ ಹೊಸದಾಗಿ ಕಂಪ್ನಿ ಓಪನ್ ಆಯ್ತು.
ಹ್ಮ್
ಅದಕ್ಕೆ ವಾರ್ನರ್ ಲ್ಯಾಂಬರ್ಟ್ ಅಂತ ಕರಿತಿದ್ರು ಮುಂಚೆ.
ಹ್ಮ್ ಹ್ಮ್
ಈ ವಾರ್ನರ್ ಲ್ಯಾಂಬರ್ಟ್ ಕಂಪ್ನಿಗೆ ಅಲ್ಲಿರೋರ್ನೆಲ್ಲ ಲೋಕಲ್ ಅವ್ರನ್ನ ತಗೊಂತಾ ಇದ್ರು.
ಹ್ಮ್ ಹ್ಮ್
ನಾನು ಹೆಂಗೋ ಹೋಗ್ಬಿಟ್ಟು ಮಾಡ್ಕೊಂಡು ನಮ್ಮ ತಾಯಿಯವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ನನ್ನನ್ನು ಹೋಗಿ ಸೇರಿಸ್ಬಿಟ್ರು ತಗೊಂಡ್ ಬಂದು ಎಲ್ಲಿ ಇದಕ್ಕೆ.
ಹ್ಮ್
ಮೊದಲನೇ 10 ದಿವಸ ಅಲ್ಲಿ ಟ್ರೈನಿಂಗ್ ಇತ್ತು. ಇದರಲ್ಲಿ ಅಲ್ಲಿ 6 ವರ್ಷ ಕೆಲಸ ಮಾಡಿದೆ. ಎಲ್ಲಿ ಆ company Warner Lambert. Warner Lambert next ಏನಾಯ್ತು, ಫೈಸರ್ ಅಂತ ಆಯ್ತು.
ಹ್ಮ್
ಫೈಸರ್ ಅಂತ ಕಂಪ್ನಿ ಬಂತು, ಈ ಜಲಸಿಲೆಲ್ಲ ಮಾಡ್ತಾರಲ್ಲ ಆ ಕಂಪ್ನಿ.
ಹ್ಮ್
ಅದಾದ್ಮೇಲೆ ಅದನ್ನ ಟೇಕ್ ಓವರ್ ಮಾಡಿದ್ರು ಕ್ಯಾಡ್ಬರೀಸ್ ಕಂಪ್ನಿಯವರು.
ಓ ಹೋ ಹೋ. Cadbury's chocolate.
Chocolate but ಅಲ್ಲಿ ಮಾಡ್ತಾ ಇದ್ದು ಹಾಲ್ಸ್ ಅಂತ ಬರುತ್ತೆ ನಿಮಗೆ, ಕಾಫ್ಲೆಟ್ಸ್, ಅದು ಹಾಲ್ಸ್ ಅಂತ ಒಂದು ಕನ್ಫೆಕ್ಷನರಿ ಕಂಪ್ನಿ ಅದು.
ಹಾಂ ಹಾಂ ಓಕೆ ಓಕೆ. ಹ್ಮ್ ಹ್ಮ್
ಸೊ ಅಲ್ಲಿ ನಾನು 6 ವರ್ಷ ಕೆಲಸ ಮಾಡಿದೆ.
ಹೌದಾ? ಹೇಗಿತ್ತು ಸರ್ ಅಲ್ಲಿ ಎಕ್ಸ್ಪೀರಿಯನ್ಸು? ಏನು ಅಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ಏನಾದರೂ ಹೇಳೋಕ್ಕಾಗುತ್ತಾ?
ನನ್ನ ಜೀವನದಲ್ಲಿ ತುಂಬಾ ವರ್ಸ್ಟ್ ಲೈಫ್ ಅಂತಂದ್ರೆ ಕ್ಯಾಡ್ಬರೀಸ್ ಕಂಪ್ನಿ.
ಹಾಂ ಹ್ಞೂ ಹ್ಮ್ ಹ್ಮ್
ಆಯ್ತಾ? ಅಲ್ಲಿ ಫಸ್ಟ್ ದಿವಸ 10 ದಿವಸ ಹೋದ್ವಿ, 10 ದಿವಸ ಕ್ಲಾಸಸ್ ನಡೀತು.
ಹ್ಮ್
ಅದಾದ್ಮೇಲಿಂದ ಶಾಪ್ ಫ್ಲೋರ್ ಬಿಟ್ರು. ಅಂದ್ರೆ ಅಲ್ಲಿ ಕೆಲಸ ಹೆಂಗ್ ಬರುತ್ತೆ ಅಂತ ನೋಡೋಕ್ಕೆಲ್ಲ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಆ ಮ್ಯಾನುಫ್ಯಾಕ್ಚರಿಂಗ್ ಏರಿಯಾದಲ್ಲಿ 45 ಡಿಗ್ರಿ ಸೆಲ್ಸಿಯಸ್ ಒಳಗಡೆ ಆ ಕ್ಯಾಂಡಿ ಬಿಸಿ ಆಗ್ಬಿಟ್ಟು ಅದ್ರ ಮೇಲೆ ಬಿದ್ದು ಕನ್ವೇರ್ ಮೇಲೆ ಬರಬೇಕು.
ಓಕೆ. ಹ್ಮ್
ಅದಾದ್ಮೇಲೆ AC room ಬರುತ್ತೆ, ಅಲ್ಲಿ ಪ್ಯಾಕೇಜ್ ಆಗುತ್ತೆ. ನಾನು ಕರ್ಕೊಂಡೋಗಿ ಮೊದಲ ದಿವಸ ಒಬ್ರು ಸೂಪರ್ವೈಸರ್ ಇದ್ರು, ಮ್ಯಾನೇಜರ್ ಅವರು ಕರೆದುಬಿಟ್ಟು ಪರ್ಕೆ ಕೊಟ್ರು.
ಹ್ಮ್ ಹ್ಮ್
ಪರ್ಕೆ ಕೊಟ್ಬಿಟ್ಟು ಈ ಏರಿಯೆಲ್ಲ ಗುಡ್ಸ್ಕೊಂಡ್ ಬಾ ಅಂತಂದ್ರು. ನನಗೆ ಶಾಕು, ನನ್ನ ಮನೇಲಿ ನಾನು ಪರ್ಕೆ ಗುಡ್ಸಿಲ್ಲ, ಇಲ್ಲಿ ಇದೇನು ಪರ್ಕೆ ಎಲ್ಲಿ ತಗೊಂಡು ಗುಡ್ಸು ಅಂತಿದಾರ ಅಂದ್ಬಿಟ್ಟು ಆಯ್ತು ಅಂದ್ಬಿಟ್ಟು ಗುಡ್ಸ್ಕೊಂಡು ಬಂದೆ.
ಹೌದು.
ಈ ತರ ನಿಮ್ ತರ ಯಾರೋ ಒಬ್ರು ಲೇಡಿ ಒಬ್ರು ಕೂತಿದ್ರು, ಅವ್ರು ಮಾಸ್ಕ್ ಹಾಕೊಂಡಿದ್ರು.
ಹ್ಮ್ ಹ್ಮ್.
ಅವ್ರು ಮೇಡಮ್ ಕಾಲೆತ್ತಿ ಅಂತ ಹಿಂಗಂದೆ. ನೋಡಿದ್ರೆ ಆ ಹುಡುಗಿ ನನ್ನ ಪರಿಚಯ, ನನ್ನ ಟ್ರೈನಿಂಗ್ ಅಲ್ಲಿ ಇದ್ದಿದ್ದು. ಅವಮಾನ ಆಗೋಯ್ತು ಸಿಕ್ಕಾಪಟ್ಟೆ, ಸಖತ್ ಅವಮಾನ ಆಯ್ತು.
ಅಯ್ಯಯ್ಯೋ. ಹ್ಮ್
ಅದಾದ್ಮೇಲಿಂದ ನೆಕ್ಸ್ಟ್ ಒಂದ್ ದಿವಸ ಅದು ಒಂದು ಅರ್ಧ ದಿವಸ ಎಲ್ಲ ಗುಡ್ಸಾದ್ಮೇಲಿಂದ ಇಲ್ಲಿ ಇನ್ನೊಬ್ರು ಸೆಲ್ವಂ ಅಂತಿದ್ದಾರೆ ಮ್ಯಾನುಫ್ಯಾಕ್ಚರ್, ಅಲ್ಲೋಗಿ ಮೀಟ್ ಮಾಡುವಂಥದ್ದು.
ಹ್ಮ್ ಹ್ಮ್
ಆ ಟೈಮಲ್ಲಿ ನಾನು ಸ್ವಲ್ಪ ಜಿಮ್ ಎಲ್ಲ ಮಾಡಿ ಸ್ವಲ್ಪ ಚೆನ್ನಾಗಿ BL gym ಬಿಟ್ಟು ಚೆನ್ನಾಗಿ ಮುದ್ದೆ ಗಿದ್ದೆಲ್ಲ ಕೊಡೋರಲ್ಲ, ಚೆನ್ನಾಗಿ ಊಟ ಮಾಡಿ ಚೆನ್ನಾಗಿದ್ದೆ ಅವಾಗ.
ಓಕೆ.
ಅವಾಗ ಏನ್ ಮಾಡಿದ್ರು, ಸೆಲ್ವಂ ಅಂತ ಮೀಟ್ ಮಾಡೋದ್ರು. ಆಯ್ತು ಮಾಡ್ತೀನಿ ಅಂತ ಅಲ್ಲಿ ಹೋದೆ. ಸೆಲ್ವಮ್ನ ನೋಡ್ರಿ, ಮ್ಯಾನುಫ್ಯಾಕ್ಚರಿಂಗ್ ಫುಲ್ಲು ಬಿಸಿ, ಅಂದ್ರೆ ಅಷ್ಟೊಂದು ಹಾಟ್.
ಹ್ಮ್ ಹ್ಮ್
ಒಳಗಡೆ ಹೋದಾಗ ನನಗೇನು ಅಂದ್ರೆ ಅಲ್ಲಿ ಇನ್ನೂ ಆಟೋಮೇಷನ್ ಆಗಿರ್ಲಿಲ್ಲ.
ಓಕೆ.
ಶುಗರು ಮತ್ತೆ ಗ್ಲೂಕೋಸ್ ತಗೊಂಡು ಆಟೋಮೇಷನ್ ಇಲ್ಲ.
ಹ್ಮ್ ಹ್ಮ್
ಇಬ್ರು ಹುಡುಗರು, ನಾನು ಮತ್ತೆ ಇನ್ನೊಬ್ಬ ಹುಡುಗ, 100 kg ಮೂಟೆನ ತೆಗೆದು ಅದ್ರೊಳಗಡೆ ಹಾಕ್ಬೇಕು, ಹಾಪರ್ ಒಳಗಡೆ ಹಾಕ್ಬೇಕು.
ಹ್ಮ್ ಹ್ಮ್ ಓಕೆ.
ಅದಾದ್ಮೇಲೆ ಲಿಕ್ವಿಡ್ ಗ್ಲೂಕೋಸ್ ಅಂತ ಟ್ಯಾಂಕರ್ ಬರುತ್ತೆ, ಅದಕ್ಕೆ ಚೈನ್ ಹಾಕ್ಬಿಟ್ಟು ಎಳಿಬೇಕು.
ಹ್ಮ್ ಹ್ಮ್
ಎಳೆದು ಬಿಟ್ಟು ಅದನ್ನ ತಗೊಂಡೋಗಿ ಮೇಲೆ ಒಂದು ಟ್ಯಾಂಕ್ ಇರುತ್ತೆ, ಸ್ಟೀಲ್ ಟ್ಯಾಂಕ್, ಅದರೊಳಗೆ ಉಯ್ಬೇಕು.
ಓಕೆ.
ಫುಲ್ಲು ಸುಸ್ತಾಗೋದು.
ಹ್ಮ್ ಹ್ಮ್
ಬೆಳಿಗ್ಗೆ ಹೋಗಿದ್ದವನು 6:30ಗೆ, ಇಲ್ಲಿ ನನಗೆ 5:20ಕ್ಕೆ ಮೆಟ್ರೋಡರ್ ಸಿಗೋದು ಇಲ್ಲಿ ಬಸ್ಸು, ಇಲ್ಲಿ BL circle.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಹೊರಟ್ರೆ ನಾವು 6:30 ಅಲ್ಲಿ ಇರಬೇಕು.
ಹ್ಮ್
6:30ಯಿಂದ 2:30 ತನಕ ಕೆಲಸ.
ಹ್ಮ್.
2:30 ಆದ್ಮೇಲೆ ಕಂಪಲ್ಸರಿ OT ಮಾಡಬೇಕು. OT ಅಂದ್ರೆ ನಿಮಗೆ ಲೀವ್ ಕೊಡಲ್ಲ, ದುಡ್ಡು ಕೊಡಲ್ಲ, but compulsory because you're in training period.
ಒಂದ್ ನಿಮಿಷ ಸರ್, ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ರಲ್ಲ, ಯಾಕೆ ನಿಮ್ ಮನೆ ಪರಿಸ್ಥಿತಿ ಕಷ್ಟ ಇತ್ತಾ, ಇಲ್ಲ ಹುಡುಗರು ಅಂದ್ರೆ ದುಡಿಬೇಕು ಅನ್ನೋ ಇದಾ?
ಒಂದು ಅವಾಗ ತಾನೇ ಕೆಲ್ಸಕ್ಕೆ ಸೇರ್ತೀವಿ, ಅವಾಗ ಜೋಶ್ ಇತ್ತು ಒಂದು.
ಹ್ಮ್
ಎರಡನೇದು ತಂದೆಯವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು.
ಓಕೆ.
ಅದಕ್ಕೆ ಇವಾಗ ನಮ್ಮ ತಮ್ಮ ತಂಗಿ ಇನ್ನೂ ಓದ್ತಾ ಇದ್ರು.
ಹ್ಮ್
ಇನ್ನು VR ತೊಗೊಳೋ ಸ್ಟೇಜಲ್ಲಿ 97ಲಿ ನಮ್ಮ ತಂದೆಯವರು VR ತಗೊಂಡ್ರು.
ಹ್ಮ್
ನಾನು ಆ ಟೈಮಲ್ಲೇ ಸೇರ್ಕೊಂಡೆ Cadbury company. So heart bypass surgery ಆಗಿತ್ತು ಅವ್ರಿಗೆ. ಸೊ VR ತಗೊಂಡು ಆಚೆ ಬಂದ್ಬಿಟ್ರು.
ಹ್ಮ್
ಇವು ಮನೆಗೆ ಒಂದು ಸ್ವಲ್ಪ ನಮ್ಗೆ ದುಡಿಮೆ ಬೇಕಲ್ಲ, ಜಾಸ್ತಿ ಏನು ಸಂಬಳ ಇಲ್ಲ, 3,000 ರೂಪಾಯಿ ಕೊಡೋರು, 3,000 ರೂಪಾಯಿ ಕೊಡೋರು.
ರೆಸ್ಪಾನ್ಸಿಬಲ್. ಹ್ಮ್ ಹ್ಮ್
ಅದು ನಾವು ಅಲ್ಲಿ ಸ್ಟ್ರೈಕ್ ಎಲ್ಲ ಮಾಡೋದ್ರೆ 100 ರೂಪಾಯಿ ಜಾಸ್ತಿ ಮಾಡೋದು. ಸೊ 3,100 ರೂಪಾಯಿ ನನ್ನ ಸಂಬಳ.
ಹ್ಮ್ ಹ್ಮ್
ಅವಾಗ ಮೂಟೆ ಎತ್ತಬೇಕಿತ್ತು.
ಹ್ಮ್
ಬೆಳಗ್ಗೆ 2:30ರಿಂದ ರಾತ್ರಿ 10:30 ತನಕ ತಿರ್ಗಾ ಕಂಟಿನ್ಯೂ ಕೆಲಸ. ತಿರ್ಗಾ ಮನೆಗೆ ಬಂದು ಬೆಳಗ್ಗೆ ತಿರ್ಗಾ 4 ಗಂಟೆ ಎದ್ದು ಬಿಟ್ಟು 5:30 ನಾನು ಇಲ್ಲಿ ನಡ್ಕೊಂಬರ್ಬೇಕು BL ಸರ್ಕಲ್ಗೆ.
ಹ್ಮ್
ಇದೇ ರೀತಿ ಅಲ್ಲಿ 6 ವರ್ಷ ಮಾಡ್ತಾ ಇದ್ವಿ.
ಹಾಂ.
ತುಂಬ
ಯಾವತ್ತಾದ್ರೂ ಅನ್ಸಿತ್ತ ಯಾಕೆ ಇಷ್ಟೊಂದು ಕಷ್ಟ ಪಡ್ಬೇಕು, ಅಂತ?
ನಾನು ಆವಾಗ ಅಲ್ಲಿರುವಂಥ ಆಫೀಸರ್ಸ್ಗಳು ನೋಡ್ತಿದ್ದೆ, ನನ್ನ ಜೊತೆಲ್ಲ ಹುಡುಗರು ನೋಡ್ತಿದ್ದೆ.
ಹ್ಮ್
ಸೊ ಇವಾಗ ಒಂದ್ ದಿವಸ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಮ್ಮ ಆಫೀಸರು ಏನ್ ಮಾಡ್ದ ಅಂತಂದ್ರೆ, ಸಂಡೇ ಯಾವ್ದೋ ಒಂದು ಕೆಲ್ಸಕ್ಕೆ ಹೋಗಿದ್ದೀನಿ, ಸಂಡೇನೂ ಓಟಿ ಮಾಡಕ್ಕೆ ನಾನು ಅವತ್ತು ರಜೆ ಕೊಡ್ತಿರ್ಲಿಲ್ಲ.
ಹ್ಮ್
ಹೋದಾಗ ಕೆಳಗಡೆ ಒಂದು ಮೆಟಲ್ ಪೀಸ್ ಬಿದ್ದಿತ್ತು, ಅದನ್ನ ಕಾಲಲ್ಲಿ ತೋರಿಸ್ದ, ಹಿಂಗೆ ಎತ್ತು ಅಂತ.
ಹ್ಮ್ ಹ್ಮ್
ನನಗೆ ತುಂಬಾ ಅವಮಾನ ಆಯ್ತು.
ಹೌದು.
ಕಾಲಲ್ಲಿ ತೋರಿಸ್ಬಿಟ್ನಲ್ಲ ಅಂತೇಳಿ ತುಂಬಾ ಛಲ, ಒಂದು ಹಠ ಬಂದ್ಬಿಡ್ತು ನನಗೆ.
ಹ್ಮ್
ಆಮೇಲೆ ಯೋಚನೆ ಮಾಡ್ಕೊಟ್ಕೊಂಡು, ಈ ಮಟ್ಟದಲ್ಲಿ ನಾನು ಹಿಂಗೆ ಜೀವನ ಮಾಡ್ತಾ ಇದ್ದೀನಲ್ಲ, ನಮ್ಮ ತಂದೆ ಕೂಡ ಬೇಜಾರು ಮಾಡ್ಕೊಂಡವ್ರು, ಇವ್ನು ಬೆಳಗ್ಗೆ ಎದ್ದು ರಾತ್ರಿ 10:30 ಬರ್ತಾ ಇದ್ದಾನೆ, ಇಷ್ಟೆಲ್ಲ ಯಾಕೆ ಕಷ್ಟಪಡಿ, ಯಾವ್ದೋ ಅಂಗಡಿ ಗಿಂಗಡಿ ಹಾಕೊಂಡ್ಬಿಟ್ರೆ ಒಳ್ಳೇದಲ್ವಾ, ನೀ ಯಾಕೆ ಇಷ್ಟು ಕಷ್ಟಪಡ್ತಾನೆ ಅಂತ. ನಾನು ದಿನ ಬಂದು ಐಡೆಕ್ಸ್ ಹಚ್ಕೊಂಡ್ ಮಲಗ್ತಿದ್ದೆ, ಸೊಂಟಕ್ಕೆ ಅಷ್ಟು ಪೈನು, ಅದು ಎತ್ತಬೇಕಲ್ಲ ಆ ವಯಸ್ಸಿಗೆ ಎತ್ತಿ ಮೂಟೆ ಎಲ್ಲ ಹಾಕ್ಬೇಕು.
ಓ, ಆವಾಗಲೇ ಆ ವಯಸ್ಸಿಗೆನೆ. ಹ್ಮ್ ಹ್ಮ್ ಹ್ಮ್
ಕಷ್ಟಪಟ್ವಿ, ತುಂಬಾ ಕಷ್ಟಪಟ್ಟೆ. ಅದಾದ್ಮೇಲೆ ಏನಾಯ್ತು, ಯೂನಿಯನ್ ಮಾಡಿದ್ವಿ. ಇದೇ ಕಷ್ಟ ಇದೆ, ಯೂನಿಯನ್ ನಾನು ಜನರಲ್ ಸೆಕ್ರೆಟರಿ ಕೊಟ್ಟರು ನನಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು ಮಾತಾಡ್ತಿದ್ದೆ ಚೆನ್ನಾಗಿ, ಇಂಗ್ಲೀಷೆಲ್ಲ ಮಾತಾಡ್ತಿದ್ದೆ, ಯಾಕಂದ್ರೆ ಇಲ್ಲೇ ಓದಿದ್ದೆಲ್ಲ ಸಿಟಿಲಿ.
ಹ್ಮ್
ಸೊ ಮಾತಾಡೋದ್ರಿಂದ ನನಗೆ ಜನರಲ್ ಸೆಕ್ರೆಟರಿ ಎಲ್ಲ ಕೊಟ್ಟರು.
ಹ್ಮ್ ಹ್ಮ್.
ಆಮೇಲೆ ಟ್ರೆಷರಿ ಆಗಿದೆ. ಅದಕ್ಕೆ ಅವ್ರಿಗೆ ಕೋಪ ಬಂದು ನನ್ನ ಮೇಲೆ ಚಾರ್ಜ್ ಶೀಟ್ ಹಾಕಿದ್ರು. ಒಂದು 5 ಚಾರ್ಜ್ ಶೀಟ್ ಇತ್ತು.
ಓಹೋ, ಅಂದ್ರೆ ನೀವು ಆ ವಯಸ್ಸಿಗೆ ಸ್ವಲ್ಪ ಧೈರ್ಯಶಾಲಿ ಮತ್ತೆ ಹಠವಾದಿನೂ ಇದ್ರಿ.
ಹಠವಾದಿ.
ಹ್ಮ್.
ಅವರು ನನ್ನ ಹೆಂಗಾರ ಮಾಡಿ ಕೆಲಸ ತೆಗಿಬೇಕು ಅನ್ನೋ ಉದ್ದೇಶ. ಯಾಕಂದ್ರೆ ನನ್ನ ತೆಗೆದ್ರೆ ಮಿಕ್ಕಿದವ್ರು ಬುದ್ಧಿ ಕಲಿತಾರೆ, ಮ್ಯಾನೇಜ್ಮೆಂಟ್ ಮಿಕ್ಕಿದವರೆಲ್ಲ ಬುದ್ಧಿ ಬರುತ್ತೆ ಅನ್ನೋದೊಂದು ಅವ್ರಿಗೊಂದು ಐಡಿಯಾ ಇತ್ತು.
ಯಾರನ್ನು ಮ್ಯಾನೇಜ್ಮೆಂಟು. ಹ್ಮ್. ಓಕೆ ಓಕೆ, ಹಾ ಹೌದು, ಯಾರನ್ನ ವಾಯ್ಸ್ ರೈಸ್ ಮಾಡಿದ್ರೆ ಅವ್ರನ್ನ ತೆಗೆದ್ರೆ ಕೆಲಸ ಮುಗೀತು, ಸೈಲೆಂಟ್ ಆಗ್ತಾರೆ.
ಅವನ್ನ ತೆಗಿಬೇಕು, ತೆಗೆದ್ರೆ ಮಿಕ್ಕಿದವ್ರು ಸೈಲೆಂಟ್ ಆಗ್ತಾರೆ ಅನ್ನೋದು ಒಂದು ಇದಿತ್ತು.
ಹೌದು. ಹ್ಮ್
ಅದಾದ್ಮೇಲೆ ಏನಾಯ್ತು ಅಂದ್ರೆ, ನಾನು ಈ ಆಫೀಸರ್ಸ್ಗಳನ್ನೆಲ್ಲ ನೋಡ್ತಿದ್ದೆ, ಅವ್ರು ಸ್ವಲ್ಪ ಆರಾಮಾಗಿರ್ತಿದ್ರು, AC ರೂಮಲ್ಲಿ ಕೂತ್ಕೊಂತಿದ್ರು, ಚೆನ್ನಾಗಿ ಅವ್ರ ರೆಸ್ಪೆಕ್ಟ್ ಇತ್ತು.
ಹ್ಮ್ ಹ್ಮ್.
ನಾವು ವರ್ಕರ್ಸ್ ಕ್ಯಾಟಗರಿ ತುಂಬಾನೇ ಕಷ್ಟಪಡ್ತಾ ಇದ್ದೀನಿ.
ಹೌದು.
ಯಾಕೆ ಹಿಂಗೆ ಅಂತಂದ್ರೆ, ಅವಾಗ ನನಗೆ ಐಡಿಯಾ ಬಂದಿತ್ತು, ನನಗೆ ಯಾರು ಹೇಳೋರಿರ್ಲಿಲ್ಲಲ್ಲ.
ಹ್ಮ್ ಹ್ಮ್
ನಾವಾಗ ಅನ್ಕೊಂಡೆ ಎಜುಕೇಶನ್ ನನ್ಗೆ ಕಮ್ಮಿ, ಸೊ ಏನಾರು ಮಾಡಿ ನಾನು ಎಜುಕೇಶನ್ ಅಪ್ಗ್ರೇಡ್ ಮಾಡಬೇಕು ಅನ್ನೋದೊಂದು ಅವಾಗ ಐಡಿಯಾ ಬಂತು.
ಹ್ಮ್ ಹ್ಮ್. ಓಕೆ.
ಅವಾಗ ನಾನು PUC ಹೆಂಗೋ ಮಾಡಿದ್ನಲ್ಲ, ಸೊ ಅವಾಗ ಏನು ಮಾಡಿದೆ, ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿಗೆ BCA ಕಟ್ಟಿದೆ, ಬ್ಯಾಚುಲರ್ ಇನ್ ಕಂಪ್ಯೂಟರ್ ಅಪ್ಲಿಕೇಶನ್.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಸ್ವಲ್ಪ ಲಾಜಿಸ್ಟಿಕ್ಸ್ ನೋಡ್ಕೊತಾ ಇದ್ದೆ.
ಹ್ಮ್ ಹ್ಮ್.
ಸೊ BCAನೇ ಈ ಕೆಲಸ ಬಿಟ್ಟು ಜೊತೆ ಪಾರ್ಟ್ ಟೈಮ್ ಲಾಜಿಸ್ಟಿಕ್ಸ್ ಮಾಡ್ತಾ ಇದ್ದೆ.
ಓಹೋ.
ಆ ಪ್ಯಾಕೆಟ್ ನೀರನ್ನೆಲ್ಲ ತಗೊಂಬಂದು, ಅದನ್ನೆಲ್ಲ ತಗೊಂಡು ಟ್ರಾಲಿ ತಗೊಂಬಂದು ಅದನ್ನ ಜೋಡಿಸಿ ಅದು ಎಷ್ಟೆಷ್ಟು ಪ್ಯಾಕ್ ಬಾಕ್ಸ್ ಇದೆ ಅದನ್ನೆಲ್ಲ ಬರೆದು ರಿಪೋರ್ಟ್ ಕೊಡಬೇಕಿತ್ತು.
ಹ್ಮ್
ಸೊ ಅವಾಗ ಒಬ್ರು ಥೈಲ್ಯಾಂಡಿಂದ ಒಬ್ರು ಬಂದಿದ್ರು ಎಕ್ಸೆಲ್ ಹೇಳ್ಕೊಡೋಕ್ಕೆ.
ಹ್ಮ್ ಹ್ಮ್
ಅವ್ರ ಜೊತೆ ಸೇರಿದಾಗ ಅವ್ರು ಸ್ವಲ್ಪ ನನಗೆ ಎಕ್ಸೆಲ್ ಬಗ್ಗೆ ಹೇಳ್ಕೊಟ್ರು.
ಹ್ಮ್
ಅವಾಗ ಕಂಪ್ಯೂಟರ್ ಮಾಡೋಕ್ಕಂತ ಒಂದು ಆಸೆ ಬಂತು.
ಹ್ಮ್ ಹ್ಮ್
ಅವಾಗ ನಾನು ಏನು ಮಾಡಿದೆ, BCA ಸೇರ್ಕೊಂಡೆ.
ಹ್ಮ್ ಹ್ಮ್.
BCA Indira Gandhi open city, Mahavir Jain ಕಾಲೇಜಲ್ಲಿ. ಸೊ ಸಂಡೇ ಸಂಡೇ ನಾನು ಅಲ್ಲಿಗೆ ಹೋಗ್ಬಿಡ್ತಿದ್ದೆ ಓದಕ್ಕೆ.
ಓಕೆ.
ಸಂಡೇ
ಇವಾಗ ಇದೆಲ್ಲ ಓದೋದು ಏನೇ ಇಂಟ್ರೆಸ್ಟ್ ಬಂದ್ರು ಇದು ಯಾರಾದ್ರೂ ಹೇಳಿ ಕೊಟ್ಟಿ ಬಂತ, ಇಲ್ಲ ನೀವಾಗ ನೀವೇ ತೋರಿಸಿದ ಇಂಟ್ರೆಸ್ಟ್?
ನಾನು ವಾತಾವರಣ ನೋಡಿ ನಾನು ಪಟ್ಟ ಕಷ್ಟದಲ್ಲಿ, ಸೊ ಆ ವಾತಾವರಣದಲ್ಲಿ ಜನಗಳು ಹೆಂಗೆ ಸುಖವಾಗಿರ್ಬೇಕು ಅಂತಂದ್ರೆ ನಾವು ಚೆನ್ನಾಗಿ ಓದಬೇಕು ಅನ್ನೋದು ಒಂದು ಬಂತು.
ಹ್ಮ್ ಹ್ಮ್.
ಒಂದೇ ಒಂದು ಸ್ಟೋರಿ ಹೇಳ್ಬಿಡ್ತೀನಿ.
ಹೇಳಿ ಸರ್.
ಒಂದು ಕಾಡಿರುತ್ತೆ, ಕಾಡಲ್ಲಿ ಒಂದು ಮರ ಇರುತ್ತೆ, ಮರದ ಮೇಲೆ ಒಂದು ಕಾಗೆ ಕೂತಿರುತ್ತೆ.
ಹ್ಮ್ ಹ್ಮ್
ಕಾಗೆ ಒಂದು ಹಣ್ಣು ತಿನ್ಕೊಂಡು ಆರಾಮಾಗಿರುತ್ತೆ.
ಹ್ಮ್
ಇಲ್ಲೊಂದು ಮೊಲ ಬರ್ತಾ ಇತ್ತು ಕೆಳಗಡೆ. ಮೊಲ ಬಂದು ಊಟಕ್ಕೋಸ್ಕರ ಹುಡುಕ್ತಾ ಇದೆ, ಬಿಸಿಲು ಜಾಸ್ತಿ ಜಾಸ್ತಿ ದಾಹ ಆಗ್ಬಿಡುತ್ತೆ, ಎಲ್ಲೂ ಊಟ ಸಿಗ್ತಾ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್
ಮರದ ಕೆಳಗಡೆ ಬಂದು ಕೂತ್ಕೊಳ್ಳುತ್ತೆ. ಕೂತ್ಕೊಂಡ್ಬಿಟ್ಟು ಕಾಗೆ ನೋಡುತ್ತೆ. ಕಾಗೆ ಕೇಳುತ್ತೆ, ಏನ್ ನೀನು ಆರಾಮಾಗಿ ಮರದ ಮೇಲೆ ಕೂತ್ಕೊಂಡು ಹಣ್ಣು ತಿನ್ಕೊಂಡು ಕೂತಿದ್ಯಾ, ನಾನ್ ಮಾತ್ರ ಇಷ್ಟು ಊಟಕ್ಕೆ ಇಷ್ಟು ಕಷ್ಟಪಡ್ತಾ ಇದ್ದೀನಲ್ಲ ಅಂತ ಆ ರ್ಯಾಬಿಟ್ ಅಂದ್ರೆ ಮೊಲ ಆ ಕಾಗೆ ಕೇಳಿದಾಗ ಅದು ಹೇಳುತ್ತೆ, ನೀನ್ ಇಷ್ಟ, ನೀನು ಕೂತ್ಕೊಂತ ಕೂತ್ಕೋ ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಅವಾಗ ಅದು ಕೋಪ ಬರುತ್ತೆ, ಇನ್ನು ಇದು ಮಾತ್ರ ಕೂತ ನಾನು ಕೂತ್ಕೊಂಡು ಅಂತ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳುತ್ತೆ. ಕೂತು ಹಂಗೆ ನಿದ್ದೆ ಬರ್ತಾ ತೂಗುಡಿಸ್ಬಿಡುತ್ತೆ. ಅಲ್ಲಿಂದ ಆ ಕಡೆಯಿಂದ ಬರ್ತಾರಂತ ಒಂದು ನರಿ ಈ ಮೊಲ ನೋಡುತ್ತೆ.
ಹ್ಮ್
ಮೊಲ ನೋಡಿದ್ರೆ ಸುಮ್ಮನೆ ಬಿಡುತ್ತಾ, ಕಣ್ಣು ಮುಚ್ಕೊಂಡುತ್ತೆ, ಬಾಯಿ ಹಾಕ್ಬಿಟ್ಟು ಅದನ್ನ ತಿನ್ಬಿಡುತ್ತೆ.
ಹ್ಮ್
ಸೊ ಈ ಮಾರಲ್ ಆಫ್ the story ಏನ್ ಹೇಳುತ್ತೆ ಅಂದ್ರೆ, ಒಂದು ನೀವು ಚೆನ್ನಾಗಿ ಕೂತ್ಕೊಂಡು ಅರ್ನ್ ಮಾಡ್ಬೇಕು ಅಂತಂದ್ರೆ ಹೈ ಪೋಸ್ಟ್ ಅಲ್ಲಿ ಇರ್ಬೇಕು.
ಹ್ಮ್. ಕರೆಕ್ಟ್.
ವರ್ಕರ್ ಆಗಿರೋರು ಕಷ್ಟಪಡ್ಲೇಬೇಕು. ಇಲ್ಲ ಅಂತಂದ್ರೆ ಮರ ಹತ್ತ ಸ್ಕಿಲ್ ಗೊತ್ತಿರ್ಬೇಕು, ಇಲ್ಲ ಅಂದ್ರೆ ನಿಮ್ಗೆ ದೇವ್ರು ಕೊಟ್ಟಿರುವಂತ ಏನೋ ರೆಕ್ಕೆ ಪುಕ್ಕ ಇರ್ಬೇಕು.
ಹ್ಮ್.
ಆಮೇಲೆ ದೇವ್ರು ಕೊಟ್ಟಿರೋ ರೆಕ್ಕೆ ಪುಕ್ಕ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಮರ ಹತ್ತ ಸ್ಕಿಲ್ ಆದ್ರೂ ತಿಳ್ಕೊಬೇಕು.
ಕರೆಕ್ಟ್. ಹ್ಮ್. ಸೂಪರ್.
ಅದೊಂದು ನನಗೆ ಐಡಿಯಾ ಬಂದು ನಾನು ಹೆಂಗಾರ ಮಾಡಿ ಬೆಳಿಬೇಕು, ನಾನು ಹಿಂಗೆ ಇದ್ರೆ ಆಗಲ್ಲ ಅಂತೇಳಿ ಅವತ್ತು ನಾನು BCA ಸೇರ್ಕೊಂಡು ಆ BCAನ ಸಂಡೇ ಸಂಡೇ ಕಷ್ಟಪಟ್ಟು, ರಜೆ ಅನ್ನೋದಿಲ್ಲ ಬಿಡಿ ನನಗೆ, ತಿರ್ಗಾ ಹೋಗಿ ಮನೆ ಇದು Mahavir Jain college, Basavanagudi national college ಹತ್ರ ಅಲ್ಲಿ ಹೋಗಿ ಸಂಡೇ ಸಂಡೇ ಕ್ಲಾಸಸ್ ಅಟೆಂಡ್ ಮಾಡೋದು, ಬರೋದು, ಕೂತ್ಕೊಂಡು ಬರೀ ಮಾಡ್ತಾ ಇದ್ದೆ.
ನಿಜ. ಹ್ಮ್ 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 ಹ್ಮ್
ಮಾಡಿ ಮಾಡಿ ಅವಾಗ ಐಡಿಯಾ ಬಂತು.
ಹ್ಮ್ ಹ್ಮ್ ಹ್ಮ್.
ನಾನು ಹೇಳಿದ್ನಲ್ಲ, ಓದೋ ಐಡಿಯಾ ಎಲ್ಲ ಬಂತು ಫುಲ್ ಟರ್ಮಲ್ಲಿ ನನಗೆ ಟ್ರೈನಿಂಗ್ ಪೀರಿಯಡ್, ಹಾಗೆ ಅದನ್ನೇ ಒಂದು ಇದಿಟ್ಕೊಂಡು ಪಾಸ್ ಆಯಿತು, BCA Pass ಮಾಡಿಕೊಂಡೆ.
ಹೌದೌದು ಹೌದು. ಏನು? pass. ಓಕೆ. ನೀವು ಹೇಳಿದ್ರಿ ಕ್ಯಾಡ್ಬರೀಸ್ ಕಂಪ್ನಿನಲ್ಲಿ ಯೂನಿಯನ್ ಇದರಲ್ಲೆಲ್ಲ ಇದ್ದೆ, ನಿಮ್ಮನ್ನ ತೆಗಿಬೇಕು ಅಂತ ಮ್ಯಾನೇಜ್ಮೆಂಟ್ ಟ್ರೈ ಮಾಡ್ತಾ ಇತ್ತು. ಅದಾದ್ಮೇಲೆ ಏನ್ ಮಾಡಿದ್ರಿ, ಯಾವ ತರ ಆಚೆ ಬಂದ್ರಿ, ಅಲ್ಲಿ ಏನೇನ್ ಸ್ಟ್ರಗಲ್ಸ್ ನೋಡ್ಕೊಂಡ್ ಬಂದ್ರಿ?
ಸೊ BCA ಅಂತ ಮಾಡಿದ್ನಲ್ಲ, BCA ಮಾಡಾದ್ಮೇಲೆ ಏನಾಯ್ತು ಅಂದರೆ ನಾನು ಅದೇ ನಮ್ಮ ಒಂದು ಗ್ರೂಪ್ ಅವಾಗೆಲ್ಲ ಯಂಗ್ಸ್ಟರ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ಕ್ಯಾಡ್ಬರೀಸ್ ಕಂಪ್ನಿಲಿ. ನನ್ನ ಪರಿಚಯದ ಫ್ರೆಂಡ್ಸ್ಗಳೆಲ್ಲ ಒಬ್ಬೊಬ್ಬರೇ ಬಿಡ್ತಾ ಬಂದರು. ಒಬ್ಬರು KBಗೆ ಹೋದ್ರು, ಒಬ್ಬರು HLಗೆ ಹೋದ್ರು, ಒಂದು ಇಬ್ಬರು ಮೂರು ಜನ BLಗೆ ಬಂದರು. ಅವರೆಲ್ಲ ಬರ್ತಿದ್ದಾಗ ಕೆಲಸ ಬಿಡ್ತಾ ಇದ್ದಾರೆ, ನಾನು ಮಾತ್ರ ಅಲ್ಲೇ ಕಚ್ಕೊಂಡಿದ್ದೀನಿ, ನಾನು ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ.
ಹೌದಾ?
ನನಗೊಂಥ ಇದು ಫೀಲ್ ಆಯಿತು, ಇನ್ಸೆಕ್ಯೂರ್ ಫೀಲ್ ಆಯಿತು.
ಹ್ಮ್
ಇವರೆಲ್ಲ ಹಿಂಗೆ ಒಳ್ಳೊಳ್ಳೆ ಕಡೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ನಾನು ಮಾತ್ರ ಇದೇ ಕ್ಯಾಡ್ಬರೀಸ್ ಕಂಪ್ನಿಲಿ ವರ್ಕರಾಗಿ ಎಷ್ಟು ದಿವಸ ಕೆಲಸ ಮಾಡೋದು ಅಂತೇಳಿ ಅವಾಗ ನಾನು ಪೇಪರ್ ನೋಡೋಕೆ ಶುರು ಮಾಡಿದೆ.
ಹ್ಮ್.
ನ್ಯೂಸ್, ಎಂಪ್ಲಾಯ್ಮೆಂಟ್ ನ್ಯೂಸ್ ಅಂತ ಒಂದು ಪೇಪರ್ ಬರ್ತಿತ್ತು.
ಹೌದು.
ಆ ಪೇಪರ್ನ ನೋಡೋಕೆ ಶುರು ಮಾಡಿದಾಗ ನಂಗೆ BHL ಒಂದು ಇಂಟರ್ವ್ಯೂ ಸಿಕ್ತು.
ಹ್ಮ್
ಸೊ BHL apply ಮಾಡೋಣ ಅಂತ ಅಪ್ಲೈ ಮಾಡಿದೆ.
ಹ್ಮ್.
ಅಪ್ಲೈ ಮಾಡಿದ್ರೆ ರಿಟನ್ ಟೆಸ್ಟ್ ಪಾಸ್ ಆಯಿತು.
ಓಕೆ.
ವೈವಾಗ ಹೋಗಿ ಕೂತ್ಕೊಂತೀನಿ, ಅಲ್ಲಿ ಜನ ಕೂತಿದ್ದಾರೆ, 5 ಜನ ಕೂತಿದ್ದಾರೆ ಇಂಟರ್ವ್ಯೂಲಿ.
ಹ್ಮ್ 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 ಹ್ಮ್.
ನನಗೆ ನಡ್ಕ ಶುರು ಆಗುತ್ತೆ. ಅವ್ರು ನೋಡಿದ ತಕ್ಷಣ ಫೇಸ್ ಮಾಡೋಕ್ಕಾಗಲಿಲ್ಲ. ಆ್ಯಂಗಲ್ ಬರಿ ಅಂದರೆ ಟ್ರಯಾಂಗಲ್ ಬರ್ದೆ, ಟ್ರಯಾಂಗಲ್ ಬರಿ ಅಂದರೆ ಆ್ಯಂಗಲ್ ಬರ್ದೆ.
ಓ ಹೌದು.
ಸೊ ಆ ರೀತಿ ಮತ್ತೆ ಅವರು ಡಿಫ್ರೆಂಟ್ ಟೈಪ್ಸ್ ಆಫ್ ಆಂಪ್ಲಿಫೈರ್ ಕೇಳಿದ್ರು, ಹೇಳಕ್ ಬರಲಿಲ್ಲ. ಸೊ ಭಯದಲ್ಲಿ ತಡವಾಡ್ತಿದ್ದೆ, ಅಂದ್ರೆ ಬಾಯಲ್ಲಿ ಇದು ಬರೋಕ್ಕಾಗ್ತಿರ್ಲಿಲ್ಲ, ಮಾತಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್. ಹೌದೌದು. ಕರೆಕ್ಟ್. ಹ್ಮ್ ಹ್ಮ್
ಅವಾಗ ಏನಾಯ್ತು, ಇಂಟರ್ವ್ಯೂ ಫೇಲ್ ಆಯಿತು.
ಹ್ಮ್
ಅವಾಗ ಒಂದು ಐಡಿಯಾ ಬಂತು, ಓ ಈ ಥರ ಇಂಟರ್ವ್ಯೂ ಅಟೆಂಡ್ ಮಾಡ್ಬೋದು ಅಂತೇಳಿ ರೈಲ್ವೆಗೆ ಅಪ್ಲೈ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್ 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 ಹ್ಮ್
4 ಸಲ ರೈಲ್ವೆ ಬರೆದೆ, 4 ಸಲ ಫೇಲ್ ಆಗುತ್ತೆ. ಆದರೆ ಆ ಅನುಭವ ಇದೆ ನೋಡಿ, ಅದು ನೆಕ್ಸ್ಟ್ ನನ್ನ ಮುಂದಿನ ಜೀವನಕ್ಕೆ ನನಗೆ ಸುಗಮ ಮಾಡುತ್ತೆ.
ಹ್ಮ್. ಆವಾಗ ಅನ್ಕೊಂಡಿಲ್ವಾ ಸರ್, ನೀವು ಕಷ್ಟಪಟ್ಟು ಏನೋ 3100 ರೂಪಾಯಿ ದುಡಿತಾ ಇದ್ದವರು ರೈಲ್ವೆಗೆ ಇಷ್ಟು ಸರಿ 4 ಸರಿ ಅಪ್ಲಿಕೇಶನ್ ಹಾಕಿದಿರ, BHLಗೆ ಅಪ್ಲಿಕೇಶನ್ ಹಾಕಿದಿರ, ಅಷ್ಟು ದುಡ್ಡು ಸುಮ್ಮನೆ ಲಾಸ್ಟ್ ನನ್ನ ಕೈಯಲ್ಲಿ ಆಗಲ್ಲ ಅಂತ ಯಾಕೆ ಬಿಟ್ಟಿಲ್ಲ ನೀವು?
ಅಲ್ಲ, ಕಷ್ಟ ಅಲ್ಲಿ ಬರ್ತಿದ್ದ ಕಷ್ಟಕ್ಕಿಂತ ದುಡ್ಡು ಜಾಸ್ತಿ ಇರ್ಲಿಲ್ಲ ನನಗೆ.
ಹ್ಮ್
ಇವಾಗ ಅಷ್ಟು ಕಷ್ಟ, ಬೆಳಿಗ್ಗೆ ಹೋಗಿ ನೀವು 2 ಶಿಫ್ಟ್ ಮಾಡಿ ನೀವು ಅದೊಂದೇ ಅಲ್ಲ, ಅಲ್ಲಿ ಏನಂದ್ರೆ ನೀವು ಸ್ಕ್ರ್ಯಾಪ್ ಅಂತ ಬರುತ್ತೆ. ಅಂದ್ರೆ ಫಸ್ಟ್ ಟೈಮ್ ನೀವು ಚಾಕ್ಲೇಟ್ನ ರನ್ ಮಾಡ್ತಾರಲ್ಲ, ಅವಾಗ ಕೆಲವೊಂದು ಟ್ರಯಲ್ ರನ್ ಅಂತ ಮಾಡ್ತಾರೆ.
ಹ್ಮ್ ಹ್ಮ್
600 ಟನ್ನು ಚಾಕ್ಲೇಟ್ನ ಗುಡ್ಡೆ ಹಾಕಿದ್ದಾರೆ, ಅದನ್ನ ತಗೊಂಬಂದು ಸುಡಬೇಕು.
ಹ್ಮ್ ಹ್ಮ್ ಹ್ಮ್
ಆ ಮೂಟೆನ ಎತ್ಕೊಂಡು ಹೋಗ್ಬಿಟ್ಟು ಅದನ್ನ ಹಾಕ್ಬಿಟ್ಟು ಡೀಸೆಲ್ ಹಾಕಿ ಸುಡ್ತಾ ಇದ್ವಿ.
ಹ್ಮ್
ಈ ಕೆಲಸ ಎಲ್ಲ ಮಾಡೋಕೆ ನಾನು ITI ಮಾಡಿದ್ದು. ಆಮೇಲೆ BCA ಬೇರೆ ಅವಾಗ ತಾನೇ ಆಗ್ತಾ ಇದ್ದೆ, ತುಂಬಾ ಕಷ್ಟಪಟ್ಬಿಟ್ಟೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಬೇಡ ಹೆಂಗನ ಮಾಡಿ ಹೇಳ್ಬಿಟ್ಟು ಇಡೀ ಬರೋ ದೇವ್ರಿಗೆಲ್ಲನೂ ಬಕೆಟ್ ಹಿಡಿದಿದ್ದೆ.
ಹ್ಮ್
ಅವಾಗ ಎಲ್ಲ ದೇವ್ರ ಪೂಜೆ ಮಾಡಿದ್ದು, ಎಲ್ಲ ದೇವ್ರು ಎಲ್ಲ ದೇವಿಗಳ ಪೂಜೆ. ಬೆಳಗ್ಗೆ ಎದ್ದು 4:30 ಎದ್ರೆ ದೇವಸ್ಥಾನ ದೇವ್ರ ಮನೆಗೆ ಹೋಗಿ ದೇವಿ ಪುರಾಣ ಓದಿ ಆ ಪೂಜೆ ಮಾಡಿನೇ ನಾನು ಆಚೆ ಕಾಲಿಡ್ತಿದ್ದು.
ಹ್ಮ್.
ಆಮೇಲೆ ರಾತ್ರಿ ಬಂದು 11:30ಗೆ ಗಣೇಶನ ಮನೆ ಮುಂದೆ ಗಣೇಶನ ಇದು ದೇವಸ್ಥಾನ ಇತ್ತು, 21 ಸುತ್ತು ಏನು ಕೇಳೋದು ಬೇಡೋದು, ನನ್ನ ಕೆಲಸ ಬೇರೆ ಕೆಲಸ ಕೊಡು, ಈ ಕೆಲಸ ಆಗ್ತಾ ಇಲ್ಲ ನನಗೆ ಅಂತ ಕಷ್ಟ ಅದೇ ಕೇಳ್ಕೊಂಡು ಕೇಳ್ಕೊಂಡು ದೇವ್ರನ್ನ ಕೇಳೋದು, ನನ್ನ ಪ್ರಯತ್ನ ಎಲ್ಲ ಮಾಡಿ.
ಅರಳಿಕಟ್ಟೆ ದೇವಸ್ಥಾನ. ಹ್ಮ್ ಹ್ಮ್ ಹ್ಮ್. ನೀವ್ ಹೇಳ್ತಾ ಇದ್ರಿ ದೇವಸ್ಥಾನ ಸುತ್ತಾ ಇದ್ವಿ, ಪೂಜೆ ಮಾಡ್ತಾ ಇದ್ದೆ ಅಂತೆಲ್ಲ ಹೇಳಿದ್ರಿ. ಮತ್ತೆ ನಿಮ್ದು ಪ್ರಯತ್ನ ಎಷ್ಟಿತ್ತು, ಎಷ್ಟು ಅವರ್ ಓದ್ತಾ ಇದ್ರಿ, ಹೆಂಗೆ ಏನು?
ನಾನು ನಾರ್ಮಲಿ ಇದಕ್ಕೆ ರೈಲ್ವೆ ಎಕ್ಸಾಮಿನೇಷನ್ಗೆ ಡೈಲಿ ಪ್ರಿಪೇರ್ ಆಗ್ತಾ ಇದ್ದೆ.
ಹ್ಮ್ ಹ್ಮ್
ಡೈಲಿ 1 ಅವರ್ ಅಂತೂ ಗ್ಯಾರಂಟಿ. ಇವಾಗ ಅಕಸ್ಮಾತ್ ಇಂಟರ್ವ್ಯೂ ಇದೆ ಅಂತಂದ್ರೆ ಫ್ರೆಂಡ್ ಜೊತೆ ಹೋಗ್ಬಿಡ್ತಿದ್ದೆ. ಒಂದು ಅವ್ರ ರೂಮಲ್ಲಿ ಕೂತ್ಕೊಂಡು ಒಂದು 5 ಅವರು 6 ಅವರು ಸಂಡೇ ಸಂಡೇ ಟೈಮ್ ಸಿಕ್ದಾಗೆಲ್ಲ BCA ಮುಗಿತಿತ್ತಲ್ವಾ, MCA join ಆದೆ.
ಹ್ಮ್ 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 ಹ್ಮ್
BCA ಆದ್ಮೇಲೆ MCAಗೆ ಕರಸ್ಪಾಂಡೆಂಟ್ ಜಾಯ್ನ್ ಆಗಿದ್ದೆ.
ಹ್ಮ್
ಆದ್ರೆ ಏನಾಯ್ತು ಅಂದ್ರೆ ಕ್ಲಾಸಸ್ ಅವಾಗ ಅವಾಗ ಹೋಗ್ತಿರ್ಲಿಲ್ಲ.
ಹ್ಮ್.
ಈ ರೈಲ್ವೆ ಎಕ್ಸಾಮಿನೇಷನ್ ಬಂದಾಗ ಕ್ಲಾಸ್ ಬಂದ್ ಕೊಡೋದು, ಇದು ಕೂತ್ಕೊಂಡು ಓದ್ತಾ ಇದ್ದೆ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ Avenue ರೋಡ್ಗೆ ಹೋಗ್ಬಿಟ್ಟು ಸೆಕೆಂಡ್ ಹ್ಯಾಂಡ್ ಬುಕ್ಸ್ಗಳು ತಗೊಂಡ್ಬಂದು ಅದನ್ನ ನಾನು ನನ್ನ ಫ್ರೆಂಡ್ಸ್ಗಳೆಲ್ಲ ಡಿಸ್ಕಸ್ ಮಾಡೋದು, ಹೆಂಗೆ ಬರುತ್ತೆ ಕ್ವಶನ್ಸ್ಗಳೆಲ್ಲ ಅಂದ್ಬಿಟ್ಟು ನಾವೆಲ್ಲ ಡಿಸ್ಕಸ್ ಮಾಡ್ತಿದ್ವಿ.
Okay okay okay. ಹ್ಮ್ ಹ್ಮ್
ಅದಾದ್ಮೇಲೆ ಅಂತ ಇವಾಗ BL ಬಂತಲ್ಲ, BL ಬಂದಾಗ ಇಂಟರ್ವ್ಯೂಗೆ ಅಪ್ಲೈ ಮಾಡಿದೆ.
ಹ್ಮ್ ಹ್ಮ್.
75% ಕಟ್ ಆಫ್, ನಂದು 81% ಇಂಟರ್ವ್ಯೂ ಬಂತು.
ಓಕೆ. ಹ್ಮ್. ಓಕೆ.
ಇಂಟರ್ವ್ಯೂ ಬಂದಾದ್ಮೇಲಿಂದ ಇಲ್ಲಿ ಸೀಕ್ರೆಟ್ ಏನು ಅಂತಂದ್ರೆ ಯಾರಿಗೂ ಹೇಳಿಲ್ಲ ನಾನು, ಮ್ಯಾನೇಜ್ಮೆಂಟ್ ಕೇಳಿಲ್ಲ, ನನ್ನ ಫ್ರೆಂಡ್ಸ್ ಕೇಳಿಲ್ಲ, ನಂಗೆ ಇಂಟರ್ವ್ಯೂ ಬಂದಿರೋದು.
ಹ್ಮ್. ಓಕೆ.
ಯಾಕೆಂದ್ರೆ ನನ್ನ ಸಾಧನೆ ಸಕ್ಸಸ್ ಆಗ್ಬೇಕು ಅಂದ್ರೆ ನನ್ನ ಅವಾಗ ಅನ್ಸಿದೇನು ಅಂತಂದ್ರೆ ನನ್ನ ಸಕ್ಸಸ್ ಇಂದ ಎಲ್ಲರೂ ಖುಷಿ ಪಡಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು
ಸೊ ಎಲ್ಲರೂ ಕಾಲು ಎಳೆಯೋರು ಇರ್ತಾರೆ. ಸೊ ನನ್ನ ಫಸ್ಟ್ ಸಕ್ಸಸ್ ಆಗಿ ಆಮೇಲೆ ಹೇಳಿ ಹೇಳಿ ಕೇಳಿ ಇದಾಗ್ಬಿಟ್ಟೆ.
ಹೌದು. ಹ್ಮ್ ಹ್ಮ್
ಏನಂದ್ರೆ ನಾನು BL ಸೇರ್ತೀನಿ, ನಾನು ಬೇರೆ ಕಡೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ, ಯಾವ್ದು ಸಕ್ಸಸ್ ಆಗ್ತಾ ಇಲ್ಲ.
ಹ್ಮ್. ಹೌದು, ಅವಮಾನ ತರ.
ಅವಾಗ ನಾನು ಕಾಮಿಡಿ ಪೀಸ್ ಆಗ್ಬಿಟ್ಟಿದ್ದೀನಿ ಎಲ್ಲರ ಮುಂದೆ. ಸೊ ಅದಕ್ಕೆ ಯಾರಿಗೂ ಏನ್ ಹೇಳೋದು ಬೇಡ ಅಂದ್ಬಿಟ್ಟು ಕೂತ್ಕೊಂಡು 50 ದಿವಸ ರಜೆ ಹಾಕಿದೆ.
Correct correct. ಹ್ಮ್ ಹ್ಮ್
ಬೆಳಗ್ಗೆ ರಾತ್ರಿ 8 ಗಂಟೆಗೆ, ಬೆಳಿಗ್ಗೆ ನಾನು ರಾತ್ರಿ ಓದೋಂತ ಹುಡುಗ. ಸೊ ಬೆಳಿಗ್ಗೆ ಸ್ವಲ್ಪ ನಿದ್ದೆ ಮಾಡ್ಕೊಂತಿದ್ದೆ.
ಹ್ಮ್ ಹ್ಮ್
ಆಮೇಲೆ 8 ಗಂಟೆಗೆ ಬೆಳಿಗ್ಗೆ ರಾತ್ರಿ ಕೂತ್ಕೊಂಡ್ರೆ ಬೆಳಿಗ್ಗೆ 5 ಗಂಟೆ ತನಕ ಓದ್ತಾ ಇದ್ದೆ.
ಹ್ಮ್. ಓಕೆ.
ನಾವು 5 ಜನ ಗ್ರೂಪ್, ಹಳೆಯ ಗ್ರೂಪ್ ಇತ್ತಲ್ಲ ಟ್ರೈನಿಂಗ್ ಗ್ರೂಪ್, ಅವರೇ 5 ಜನ ಕೂತ್ಕೊಂಡು ಒಂದು ಕ್ಲಾಸ್ನಲ್ಲಿ ಟೀ ಇಟ್ಕೊಂಡು ಕುಟ್ಕೊಂಡು ನಾನು ಅವ್ರು 12 ಗಂಟೆ ಮಲಗ್ಬಿಡೋರು, 12 2 ಗಂಟೆ ಮ್ಯಾಕ್ಸಿಮಮ್ ಅವರು.
ಹ್ಮ್ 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 ಹ್ಮ್
ನಾನು ಬೆಳಿಗ್ಗೆ 5 ಗಂಟೆ ಹೋದೆ. ಯಾಕಂದ್ರೆ ಅಷ್ಟು ಹಿಂಸೆ ಅನುಭವಿಸ್ತಾ ಇದ್ದೆ ಇಲ್ಲಿ ಎಲ್ಲಿ ಕ್ಯಾಡ್ಬರ್ಸ್ ಕಂಪನಿ.
ಹ್ಮ್ ಹ್ಮ್
ಹೆಂಗನ ಮಾಡಿ ಆಚೆ ಬರಬೇಕು ಅನ್ನೋದೊಂದು ಒತ್ತಡ ಇತ್ತು ನನಗೆ.
ಹ್ಮ್ ಸರಿ.
ಸೊ ಅವಾಗ ಏನು ಮಾಡಿದೆ, ಆ 5 ಗಂಟೆ ಕೂತ್ಕೊಂಡು ಆ ಸ್ಟಡೀಸ್ ಮಾಡ್ತಾ ಇದ್ವಿ.
ಹ್ಮ್. ಓಕೆ, ನೀವು ಫ್ರೆಂಡ್ಸ್ ಜೊತೆ ಓದ್ತಾ ಇದ್ರಿ ಅಂತ ಹೇಳ್ತೀರಾ. ಈಗ ನಾನು ಕಂಡಂತೆ ಕೆಲವು ಫ್ರೆಂಡ್ಸು ಕಾಲೆಳಿತಾರೆ, ಅವಕಾಶ ಏ ಬಿಡೋ ನಮ್ಗೆಲ್ಲ ಆಗುತ್ತೆ ಆ ಥರ ಈ ಥರ ಮಾಡ್ತಾ ಇದ್ರು. ನೀವು 5 ಜನ ಕುತ್ಕೊಂಡು ಓದ್ತಾ ಇದ್ರಲ್ಲ, ಇವಾಗ ನೀವು ಅವ್ರು ಮಲಗ್ ಬಿಡ್ತಾ ಇದ್ರು, ನೀವು ಓದ್ತಾ ಇದ್ರಿ. ಓದೋ ಇದ್ರಲ್ಲಿ ಹೆಂಗೆ ಎಲ್ಲಾರು ಈಕ್ವಲ್ ಇನ್ವಾಲ್ವ್ಮೆಂಟ್ ಇತ್ತಾ, ಇಲ್ಲ ನೀವ್ ಹೇಳಿಲ್ಲ ಫ್ರೆಂಡ್ಸ್ಗೆ ಅಂತ ಹೇಳಿದ್ರೆ ನೀವೇನಾದ್ರೂ ಅವ್ರಿಗೆ ಚೀಟ್ ಮಾಡಿ ಏನಾದ್ರು ಓದ್ತಾ ಇದ್ರಾ, ಇಲ್ಲ ನಿಮ್ 100% ನಿಮ್ಗೆ ಗೊತ್ತಿರೋದು ಅವ್ರು ಹೇಳ್ಕೊಡ್ತಾ ಇದ್ರಾ?
ಇಲ್ಲ, ಇವಾಗ ಏನಂತಂದ್ರೆ ಕ್ಯಾಡ್ಬರೀಸ್ ಕಮ್ ಫ್ರೆಂಡ್ಸ್ ಬೇರೆ, ನಾನು ಅವ್ರಿಗೆ ಹೇಳಿಲ್ಲ, ಇವ್ರು ನನ್ನ ಟ್ರೈನಿಂಗ್ ಫ್ರೆಂಡ್ಸ್.
ಹ್ಮ್.
ಇವ್ರು 5 ಜನ ನಾವು ಅವತ್ತಿಂದನೂ ಜೊತೆಲಿ ಕೂತ್ಕೊಂಡು ಓದ್ತಾ ಇದ್ದೀವಿ.
ಓ ಇವ್ರು.
ಸೊ ಇವ್ರ ಜೊತೆ ಓದ್ತೀವಿ.
ಹ್ಮ್.
ನಾನು ಹೇಳ್ತಾ ಇದ್ದೆ, ಏಯ್ ಅಪರ್ಚುನಿಟಿ ತಿರ್ಗಾ ಸಿಗಲ್ಲ, ಅವ್ರು ಕ್ಯಾಡ್ಬರೀಸ್ ಇರ್ಲಿಲ್ಲ.
ಹ್ಮ್.
ಸೊ ನಾನೇನು ಹೇಳ್ತಿದ್ದೆ, ಈ ಆಪರ್ಚುನಿಟಿ ತಿರ್ಗಾ ಸಿಗಲ್ಲ, ಓದೋಣ ಸ್ವಲ್ಪ ಜಾಸ್ತಿ ಓದೋಣ.
ಓಕೆ ಓಕೆ.
ಏ ಇವೆಲ್ಲ ಕೇಳಲ್ಲ ಬಾ ಮಗ ಅಂದ್ಬಿಟ್ಟು ಮಲಗ್ಬಿಡೋರು. ಅವ್ರು ಇಷ್ಟೆಲ್ಲ ಏನು ಕೇಳಲ್ಲ, ಸಿಂಪಲ್ ಆಗಿ ಕೇಳ್ತಾರೆ ಅಂತ ಮಲಗ್ಬಿಡು.
ಹ್ಮ್ ಹ್ಮ್
ಬಟ್ ಆ ಎಫರ್ಟು ನನಗೆ ಫಲ ಸಿಕ್ತು ಆಮೇಲಿಂದ.
ಹ್ಮ್ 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 ಹ್ಮ್.
ಹಂಗೆ ಹುಡುಗರು ಹೇಳೋರು, ಮಲಗೋ ನೀನು ಯಾಕೆ ಇಷ್ಟೊಂದು ಕಷ್ಟಪಡ್ತೀಯ ಅಂತೆಲ್ಲ ಹೇಳೋರು.
ಹೌದು.
ಬಟ್ ನನಗೆ ಆಗ್ತಿರ್ಲಿಲ್ಲ, ಯಾಕೆಂದ್ರೆ ಒಂದ್ಸಲ ತಗೊಂಡ್ಮೇಲೆ ಈ ಸಲ ಹೆಂಗಾನ ಮಾಡಿ ಮಾಡಲೇಬೇಕು ಅನ್ನೋದೊಂದು ಆಸೆ ಇತ್ತು.
ಹ್ಮ್, ನಿಮ್ ಮನ್ಸಲ್ಲಿ ಕುತ್ಕೊಂಡ್ಬಿಟ್ಟಿತ್ತು. ಹೌದು. ಹ್ಮ್ ಹ್ಮ್
ಸೊ ಅದಕ್ಕೆ BLನ ಒಂದು ಚಾಲೆಂಜ್ ಆಗಿ ತಗೊಂಡು ಓದಿದೆ.
ಹ್ಮ್. ಪಾಸ್ ಆಯ್ತಾ ಸರ್ ಆ ಟೈಮು ನಿಮ್ದು BL?
BL ಅಲ್ಲಿ ಏನಾಯ್ತು ಅಂತಂದ್ರೆ ನೋಡಿ, 80 ಕ್ವಶನ್ ಕೇಳಿದ್ರು.
ಹ್ಮ್
80ಅಲ್ಲಿ ನನ್ನ ಫ್ರೆಂಡ್ ಇನ್ನೊಬ್ಬನು ಬರ್ದಿದ್ದಾನೆ ಕ್ಯಾಡ್ಬರೀಸ್ ಕಂಪನಿಲಿ. ಅವ್ನು ಬಂದು ಹೇಳ್ದ, ಏನೋ ಮಾಡಿದೆ ಅಂದ್ರೆ, ಏ ಎಲ್ಲನೂ ಅಟೆಂಡ್ ಮಾಡಿದೀನಿ ಕಣೋ, ಹಾಸನ ಹುಡುಗನೇ ದೇವರಾಜ್ ಅಂತ, ಎಲ್ಲನೂ ಅಟೆಂಡ್ ಮಾಡ್ಬಿಟ್ಟಿದ್ದೀನಿ ನಾನು ಅಂತಂದ.
ಹ್ಮ್ ಹ್ಮ್ ಹ್ಮ್.
ಆಯ್ತು, ನಾನು ನೋಡಿ, ಅಲ್ಲಪ್ಪ ನೆಗೆಟಿವ್ ಮಾರ್ಕ್ಸ್ ಇತ್ತಾ ಅದ್ರಲ್ಲಿ ಏನು ಕೇಳಿದೆ. ನಾನು ಬರ್ದಿದ್ದು ಅವ್ನಿಗೆ ಗೊತ್ತಿಲ್ಲಲ್ಲ, ನೆಗೆಟಿವ್ ಮಾರ್ಕ್ಸ್ ಇತ್ತಾ ಅಂತ ಕೇಳಿದೆ.
ಓಕೆ.
ಹ್ಞೂ ಇತ್ತು ಅಂತ. ಏ 4 ರಾಂಗ್ ಆದ್ರೆ ಒಂಥರ ಮಾರ್ಕ್ಸ್ ಹೋಗೋದು, ಪರವಾಗಿಲ್ಲ ಬಿಡು ಅಂತ.
ಹ್ಮ್
ಅವನು ಇಂಟರ್ವ್ಯೂ ಬರಲಿಲ್ಲ. ನಾನು ಅಟೆಂಡ್ ಮಾಡಿದ್ದು 45 ಅಷ್ಟೇ, ಪ್ಲಸ್ 10 ಮಾರ್ಕ್ಸ್ ಎಕ್ಸ್ಟ್ರಾ ನನಗೆ ಅಂದಾಜು ಗೊತ್ತಿದ್ದು ಮಾಡಿದ್ದೀನಿ ಅಷ್ಟೇ.
ಹ್ಮ್
ನಾನು 55 ಮಾರ್ಕ್ಸ್ ಮಾತ್ರ ಅಟೆಂಡ್ ಮಾಡಿದ್ದು.
ಹ್ಮ್
ನಾನು because negative marks ಇಲ್ಲ, ನಂಗೆ ಇಂಟರ್ವ್ಯೂ ಬಂತು, ವೈವಾಗ ಕಾಲ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್. Okay okay.
ಅರ್ಥ ಇದೆ ಜನ ಹುಡುಗರು, ನಾನು ಅದೇ ಹೇಳೋದು, ನೆಗೆಟಿವ್ ಮಾರ್ಕ್ಸ್ ಇರೋ ಕಡೆ ಯಾವುದೇ ಕಡೆ ಗೊತ್ತಿದ್ರೆ ಮಾತ್ರ ಅಟೆಂಡ್ ಮಾಡಿ, ಸುಮ್ಮನೆ ಸುಮ್ಮನೆ ಅಂದಾಜಿಗೆ ಹೋಗಿ ಅಟೆಂಡ್ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್. ಹಾ.
ಇದರಲ್ಲಿ ಸಿಕ್ಕಾಪಟ್ಟೆ ಮಾರ್ಕ್ಸ್ ಕಮ್ಮಿ ಆಗ್ಬಿಡುತ್ತೆ
ಅಲ್ಲಿ ಏನಂದ್ರೆ ನೋಡೋ ಕ್ವಶನ್ಗೆ ಆನ್ಸರ್ಸ್ ಎಲ್ಲ ಮಲ್ಟಿಪಲ್ ಚಾಯ್ಸ್ ಇರುತ್ತಲ್ಲ, ಎಲ್ಲ ಮ್ಯಾಚ್ ಆಗತ್ತಾರ.
ಅಷ್ಟೇ.
ಇದು ನಮ್ ತಲೆಗೆ ಓ ಎರಡ್ ಸರಿ ನನ್ ತಲೆಯಲ್ಲಿ ಅನಿಸ್ತದೆ ಇದೇ ರೈಟ್ ಅಂತ ಆಗ್ತಾ ಇರ್ತಾರೆ.
ಮನೆ ದೇವ್ರ ಹೆಸರು ಹೇಳೋದು, ಕೈ ಇಡೋದು, ಟಿಕ್ ಮಾಡ್ಬಿಟ್ಟು ಬಂದ್ಬಿಡ್ತಾರೆ.
ಅದೇನೋ ನಿಜಾನೇ ನಿಜಾನೇ.
ಸತ್ಯ ಅದು.
ಓಕೆ, ಮತ್ತೆ ಅಲ್ಲಿ ವೈವಾದಲ್ಲಿ ಯಾವ ತರ BHL ಎಲ್ಲ ಎದುರ್ಕೊಂಡ್ರೆ ಸರಿಯಾಗಿ ಹೇಳಿಲ್ಲ.
ವೈವಾದಲ್ಲಿ ಏನಾಯ್ತು ಅಂದ್ರೆ, BL officers club ಅಂತ ಅಲ್ಲಿ ವೈವಾ ಮಾಡ್ತಿದ್ರು.
ಹ್ಮ್.
ಇವಾಗ ಏನ್ ಮಾಡಿದೆ, ಇವಾಗ ನಾನು ಕೆಲಸದ ಅವಶ್ಯಕತೆ ನೋಡಿ, ಜೀವನದಲ್ಲಿ ಒತ್ತಡ ಬಂದಾಗ, ಪ್ರೆಷರ್ ಕೊಟ್ಟಾಗ ದೇವರು ನಾವ್ ಯಾವ ರೀತಿ ಮಾಡ್ತೀವಿ ಅಂತ. 3 ದಿವಸ ಮುಂಚೆನೆ ಹೋಗ್ಬಿಟ್ಟು ಬಸ್ ಸ್ಟಾಪ್ ಕೂತಿದ್ದೆ.
ಓಕೆ.
ಯಾರ್ಯಾರು ಇಂಟರ್ವ್ಯೂ ಮುಗಿಸ್ಕೊಂಡ್ ಬರ್ತಾರೋ ಅವ್ರನ್ನೆಲ್ಲ ಕೇಳೋದು, ಏನ್ ಕ್ವಶನ್ ಕೇಳಿದ್ರು, ಏನ್ ಕ್ವಶನ್, ಯಾರಿಗೆ ಅಂತ ಕೇಳೋದು.
ಹ್ಮ್ ಹ್ಮ್.
ನನಗಲ್ಲ, ನನ್ನ ತಮ್ಮನಿಗೆ ಅಂತ ಹೇಳ್ತಿದ್ದೆ.
ಕರೆಕ್ಟ್.
ನಾನು ಅಂತ ಹೇಳ್ಬಾರ್ದು, ನನ್ನ ತಮ್ಮ ಪಾಪ ಕಷ್ಟಪಡ್ತಾನೆ ಅವನಿಗೆ ಅಂತೇಳಿ ನಾನು ಏನ್ ಮಾಡ್ತಿದ್ದೆ, ಅದೆಲ್ಲನೂ ಕ್ವಶನ್ಸ್ಗಳು ಕೇಳೋದು.
ಹೌದೌದು. ಹ್ಮ್ ಹ್ಮ್ ಹ್ಮ್
ತುಂಬಾ ಹೆಲ್ಪ್ ಆಯ್ತು. ಅವಾಗ ಎಂಪ್ಲಾಯ್ ಆಗಿರೋರು ಇವತ್ತು ಸಿಕ್ತಾಗ ಹೇಳ್ತಾರೆ, ಏನ್ರಿ ಅವತ್ತು ಬಂದ್ಬಿಟ್ಟು ಅಲ್ಲಿ ಕೂತ್ಕೊಂಡು ಕೇಳ್ಬಿಟ್ಟು ಅಪಾಯಿಂಟ್ಮೆಂಟ್ ಆಗಿ ಬಂದ್ಬಿಟ್ಟಿದ್ದೀರ ಅಂತ.
ಹ್ಮ್. <laughs>
ಸೊ ಅವ್ರು ಬಂದು ಅವ್ರ ಹತ್ರ ಎಲ್ಲ ಕೂತ್ಕೊಂಡು ಅಷ್ಟು ಇಂಟ್ರೆಸ್ಟ್ ಇರ್ಬೇಕು, ಇಲ್ಲ ಕೆಲಸ ಬೇಕು ಅನ್ನೋದು ಒಂದು ಆಸಕ್ತಿ.
ಹ್ಮ್, ಹೌದೌದು. ಆಸಕ್ತಿ.
ಯಾಕಂದ್ರೆ BL ಬಗ್ಗೆ ನನ್ಗೆ ಅಷ್ಟು ಗೊತ್ತಿತ್ತು, BL ಎಷ್ಟು ಚೆನ್ನಾಗಿ ಫೆಸಿಲಿಟೀಸ್ ಎಲ್ಲ ಇದೆಯಲ್ಲ.
ಹ್ಮ್
ಸೊ ಅದಕ್ಕೋಸ್ಕರ ನಾನು ಹೆಂಗಾರ ಮಾಡಿ BL appointment ಆಗ್ಬೇಕು ಅಂತ ಒಂದು ಛಲ ಹಠ ಇತ್ತು ನನಗೆ.
ಹ್ಮ್ ಹ್ಮ್. ಯಾವ ವರ್ಷದಲ್ಲಿ ಅಪಾಯಿಂಟ್ ಆದ್ರಿ ಸರ್ BL ಅಲ್ಲಿ?
2002ನೇ ಇಸ್ವಿಲಿ ಅಪಾಯಿಂಟ್ಮೆಂಟ್ ಇದೆ, ನ್ಯಾವಲ್ ಟ್ರಾನ್ಸ್ಡ್ಯೂಸರ್ಗೆ ಅಪಾಯಿಂಟ್ಮೆಂಟ್ ಆಗಿದೆ.
ಹ್ಮ್. ಅಪಾಯಿಂಟ್.
ಕೇರಳಕ್ಕೆ ಹೋಗೋ ದಿವಸ ನಮ್ಮ ತಂದೆಗೆ ಹೇಳ್ಬಿಟ್ಟು ಹೋಗಿಲ್ಲ, ಬರೋಷ್ಟ್ರಲ್ಲಿ ತಂದೆ ಇಲ್ಲ.
ಓ
ಅಷ್ಟು ಸಬ್ಜೆಕ್ಟ್ ಇಂಜಿನಿಯರಿಂಗ್ ನೀನು ಒಂದೇ ಸಬ್ಜೆಕ್ಟ್ ಮಾಡಿರೋದು, ಈ ಡಿಪ್ಲೊಮಾ ಏನೇನಿಲ್ಲ ಒಂದು ಕೂದಲು ಲೆಕ್ಕ ಅಂತ ಹೇಳಿದ್ರು.
ಓಕೆ. ಹ್ಞೂ.
ನನಗೆ ಒಂದು ಸ್ವಲ್ಪ ರೋಷ ಆಗೋಯ್ತು.
ಹೌದು.